ನಮ್ ಕೊಂತೆಗೆ ಹೂವೆಲ್ಲಿ ತರಲಿಲ್ಲವೋ ಹೂವೇ ಹೂವಿನ ತೋಟವೇ ಪರ್ಮ ಪರಮ್ ಜಾತ್ರೆಗೆ.
ಹ್ಮ್ ಹ್ಮ್
ನಿನ್ಗೆ ಯಾವತ್ತು ಹೆಣ್ಣು 7 ವರ್ಷದ ಹುಡುಗಿನೇ ಬೇಕಾದ್ರೆ ಕೊಡೋರು ಅವತ್ತು.
7 ವರ್ಷದ ಹುಡುಗಿದೆಯಾ?
ಈ ವರ್ಷ ನೀನ್ 25 30 ಆಗಿದ್ರು ನಿನ್ಗೆ ಹೆಣ್ಣು ಕೊಡೋಕೆ ಇಷ್ಟ.
ಏನ್ ಕೊಡಕ್ಕಾಯ್ತಾ ಇಲ್ಲ.
ಏನಪ್ಪ ನನ್ನ ಮೊಮ್ಮಗನ ಹಿಂಗೆ ಹೇಳದ್ನಲ್ಲ ಅಂತ ನಾನು ಅನ್ಕೋಕಾಗಲ್ಲ.
ನೀನ್ ಮಾತಾಡ್ತಾ ಇರೋ ಮಾತುಗಳು ಚಿನ್ನಂತವು. ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ,
ಹಾ, ಒಳ್ಳೇದಾಗ್ಲಿ ಕಣಪ್ಪ.
ಒಳ್ಳೇದಾಗ್ಲಿ.
ಹಾ, ಒಳ್ಳೆ ವಾರನೇ ಬಂದಿದ್ಯಲ್ಲ, ಬುಧವಾರ.
ಇವತ್ತು ಬಂದಿದ್ದೀನಿ, ಒಳ್ಳೆ ವಾರ.
ಹಾ, ಬಂದಿದ್ದಿ.
ಪ್ರೀತಿಯ ವೀಕ್ಷಕರೇ, ನನ್ನ ಒಂದು ಕಾರ್ಯಕ್ರಮ ಗೆಳೆಯ ನೀ ಹೆಂಗಿದ್ಯಾ, ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಗೆಳೆಯ ಅಂತನಾದ್ರೂ ಅನ್ಕೊಳ್ಳಿ, ಗೆಳತಿನಾದ್ರೂ ಅಂತ ಅನ್ಕೊಳ್ಳಿ, ಹಿರಿಯರಾದ್ರೂ ಅಂತ ಅನ್ಕೊಳ್ಳಿ, ಅಜ್ಜನಾದ್ರೂ ಅನ್ಕೊಳ್ಳಿ, ಅಮ್ಮನಾದ್ರೂ ಅನ್ಕೊಳ್ಳಿ, ನಮ್ಮ ಅಜ್ಜಿ ಇವತ್ತು ನಮ್ ಜೊತೆ ಇದ್ದಾರೆ.
ಆಯ್ತು. ಹಾ ಹ್ಮ್ ಹಾ ಆಯ್ತು. ಹ್ಮ್ ಹಾ, ಆಯ್ತು ಕಣಪ್ಪ.
ಇವ್ರೊಂಥರ ನಾನು ಏನಕ್ಕೆ ನಮ್ಮ ಅಜ್ಜಿನ ವಿಡಿಯೋ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ, ಇವರು ನನ್ ಜೊತೆ ಒಬ್ಬ ಫ್ರೆಂಡ್ ಆಗಿ ಮಾತಾಡ್ತಾರೆ, ಒಬ್ಬ ಅಂದ್ರೆ ಗೆಳೆಯನಾಗಿ ಮಾತಾಡ್ತಾರೆ, ಒಬ್ಬ ಮೊಮ್ಮಗನಾಗಿ ಮಾತಾಡ್ತಾರೆ, ಒಬ್ಬ ಮಗನಾಗಿ ಮಾತಾಡ್ತಾರೆ.
ಹಾ, ಆಯ್ತು ಕಣ. ಹಾ ಹಾ ಆಯ್ತು. ಹಾ,
ಅದಕ್ಕೋಸ್ಕರ ಇವತ್ತು ನಾನು
ಹಳಿನ ಬಗ್ಗೆ ಮಾತಾಡ್ತೀನಿ, ಮಗಳ ಮಗನ ಅದ್ರ ಪರವಾಗಿ ಮಾತಾಡ್ತೀನಿ, ಮೊಮ್ಮಗನ ಪರವಾಗಿ.
ಮಾತಾಡ್ತಾರೆ.
ಹಾ, ಆಯ್ತು.
ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಅಜ್ಜಿನ ವಿಡಿಯೋನ ನಿಮ್ ಮುಂದೆ ತರ್ತಾ ಇದ್ದೀನಿ.
ಹಾ ಹಾ ಆಯ್ತು.
ಇವರು ನನ್ಗೊಂಥರ ಗೆಳತಿನೇ.
ಹ್ಮ್
ಇದು ನಿನ್ ಹೆಸರೇನು?
ಏನು?
ನಮ್ಮ ವೀಕ್ಷಕರು ನೋಡ್ತಿರೋರ್ಗೆ ನಿನ್ ಹೆಸರು ತಿಳಿಸು. ನನಗ್ ಗೊತ್ತು ನಿನ್ ಹೆಸರೇನಂತ, ಅವ್ರಿಗೆ ತಿಳಿಸು.
ಹಾ, ಹೆಸರು ನಾವು ಚಿಕ್ಕಮ್ಮ ಅಂತ.
ಚಿಕ್ಕಮ್ಮ.
ಹ್ಮ್ ಅದೇ ಹೆಸರೇ ಕರೆಯೋದು, ಚಿಕ್ಕಮ್ಮ ಅಂತಲೇ ಕರೀತು.
ನಮ್ಮೂರಲ್ಲಿ ಕರೆಯೋದ್ರಿಂದ ಏನ್ ಮಂಡಿ ಚಿಕ್ಕಮ್ಮ ಅಂತ ಕರೆಯೋದಿದ?
ನೀನ್ ಯಾವ್ದಾರ ಕೇಳ್ಕೊ, ಚಿಕ್ಕಮ್ಮ ನಮ್ಮ ಹೆಸರು ಕಣಪ್ಪ.
ಮಂಡಿ ಚಿಕ್ಕಮ್ಮ ಅಂತ ಯಾಕಂತಾರು?
ಓ, ಅದ್ ಯಾಕೆ ಮಂಡ್ಯದಿಂದ ಬಂದಿರೋದು ಈ ಊರ್ಗೆ, ಹಳ್ಳಿಗಿಂದ?
ಮಂಡಿದಿಂದ
ಮಂಡ್ಯದ ಸಿಟಿಯಿಂದ ಹಳ್ಳಿ ಒಳಗ್ ಬಂದಿದ್ಯಲ್ಲ, ಅದಕ್ಕಾಗಿ ನೀವು ಮಾತಾಡ್ಬೇಕನಪ್ಪ ಅಂತ ಕೇಳ್ತಾ ಇರೋದು ಕಣ.
ಏನಕ್ಕೆ ಮಂಡಿ ಅಲ್ಲಿ ಮಂಡಿದಲ್ಲಿ ಹುಟ್ಟಿ, ಅದೇ ಸಿಟಿಲಿ ಹುಟ್ಟಿ ಅಲ್ಲಿಗೆ ಯಾಕೆ ಬಂದಿದ್ದೀನು?
ಅಲ್ಲ, ಅದ್ ಯಾಕೆ ಬಂದೆ ಅಂದ್ರೆ ಋಣ ಬಂತಲ್ಲ.
ಋಣ ಬಂತು.
ಋಣ ಬಂದದ್ಕಾಗಿ ಬರ್ಬೇಕದು.
ನಿಮ್ಮ ಯಜಮಾನ ಹೆಸರು ಸಿದ್ದಯ್ಯ?
ಸಿದ್ದಯ್ಯ ಚಿಕ್ಕಮ್ಮ.
ಸಿದ್ದಯ್ಯ ತಾನೇ? ಕರೆಕ್ಟ್.
ಸಿದ್ದಯ್ಯ ಚಿಕ್ಕಮ್ಮ.
ನೋಡಿ ಹೆಂಗ್ ಗೊತ್ತು ನನ್ಗೆ.
ನಾ ಯಾರು ಹೇಳೋರೆ? ಏ,
ದೇವ್ರಿಗೆ ಯಾರು ಇಲ್ಲ, ನನಗೆ ತಿಳ್ಕೊಂಡಿರೋದು ಸಿದ್ದಯ್ಯ ಅಂತ.
ಏನಂತ? ಅದೇಂಗ್ ಗೊತ್ತಿತ್ತು ನಿನ್ಗೆ ವೈಂದು?
ಅದ್ ಹೆಂಗೋ ಗೊತ್ತಿತ್ತು ನನ್ಗೆ ಒಟ್ನಲ್ಲಿ, ನಾನ್ ತಿಳ್ಕೊಂಡಿದ್ದೆ.
ಏ, ಅದೆಲ್ಲ ಸುಳ್ಳು ನಿಂದು.
ಇಲ್ಲ, ನಿಜವಾಗ್ಲೂ ನಂಗೆ ಗೊತ್ತಿತ್ತು ಸಿದ್ದಯ್ಯ ಅಂತ.
ಹ್ಮ್ ಇದೆ.
ನೀನು ಅಲ್ಲಿ ಹುಟ್ಟಿದ್ ಬೆಳ್ದಿದ್ದೆಲ್ಲ ಚಿಕ್ಕಮಂಡಿದಲ್ಲಿಯ?
ಚಿಕ್ಕಮಂಡ್ಯ.
ಚಿಕ್ಕಮಂಡಿದಲ್ಲಿ ಹುಟ್ಟಿ ಬೆಳ್ದಿದ್ದೆ. ಎಷ್ಟ್ ಜನ ನೀವ್ ಅಕ್ಕ ತಂಗಿರು? ಅಣ್ಣ 3 ಜನ.
3 ಜನ. ತಮ್ಮ ತಮ್ಮ ಅಣ್ಣ ಸತ್ತೋಗವನ, ಅಣ್ಣ ಬಿಡು, ಸತ್ತೋಗಿರೋ ಸುದ್ದಿ ಬೇಡ.
ತಮ್ಮ ಒಬ್ಬ.
ಇರೋರು ಈಗ ನಾವು 4 ಜನ, 3 ಜನ ಹೆಣ್ಮಕ್ಳು, ಒಬ್ಬ ತಮ್ಮ.
ಓ, ಇಬ್ಬರು ಇಲ್ಲ. ಓಹೋ, 4 ಜನ ಇದ್ದೀರಿ ಈಗ.
ಈವಿ ಇಲ್ಲ, ಹೊಂಟೋಗವ್ರೆಲ್ಲ.
ಹಾ,
ಈಗಿರೋರು ಯಾರು? ಎರಡಾಳೆ ತಮ್ಮ ಅಕ್ಕ ಇರೋದು.
ಎರಡೆರಡು ತಮ್ಮ ಅಕ್ಕ. ಇವಾಗ ನಿಮ್ಮ ಅಕ್ಕ ಅವರೇ, ನಿನ್ ತಮ್ಮ, ನಿಮ್ಮ ಅಕ್ಕ ಇಲ್ಲ, ನೀನು ನಿನ್ ತಮ್ಮ ಇಬ್ಬರೇ ಇರೋದು.
ಅಕ್ಕ ಇಲ್ಲ. ಯಾಗ ಮಗ, ನಾನೇ ಅಕ್ಕ ಹಿರಿಯೋಳು.
ಓ, ನೀನೇ ಇರೋಳು.
ಅಯ್ಯೋ, ಅವರು ನನ್ನ ತಂಗಿಯರು ಇಬ್ರು ಚಿಕ್ಕೋರು.
ಓಕೆ. ಹಾ ಹಾ,
ಅವ್ರು ನನ್ನ ನಿಂದ್ಲೋಳು ಈಗ 3 ವರ್ಷ 4 ವರ್ಷ ಐತೇನೋ ಅವಳು ತಿರೋದ್ಲು.
ತೀರೋಗ್ಬಿಟ್ಲು.
ಆಮೇಲೆ ಇನ್ನೊಬ್ಳು ಮೊದ್ಲೇ ತಿರೋಗಿದ್ಲು.
ಹಾ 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 ಹಾ.
ಈಗ ಯಾರು ಉಳ್ದಿರೋರು? ನಿನ್ ಕೊನೆಯನುವೆ ಹಿರಿಯೋಳು ಉಳ್ದವ್ರೆ.
ಈಗ ನೀನು ಕೊನೆಯವನು ಹಿರಿಯವನು.
ಹಾ, ತಮ್ಮ ಒಬ್ಬ.
ಕೊನೆಯವನಾದ ತಮ್ಮ, ನಿನ್ ತಮ್ಮ ಉಳ್ದವನೇ, ನೀನ್ ಉಳ್ದಿದಿ.
ಹಾ, ನಾನು ಉಳ್ದಿವ್ನಿ.
ಹಾ.
ಈಗ ಮನೆಗೆ ಯಾರಪ್ಪ ನಿನ್ಗೆ ಲಗ್ನ ಮತ್ತೊಂದು ನಿನ್ ಕಷ್ಟ ಸುಖ
ಪ್ರಿಯ ವೀಕ್ಷಕರೇ, ನಮ್ಮ ಅಜ್ಜಿ ಮಾತು ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ಮೊದ್ಲಿಂದ ಕೊನೆವರೆಗೂ ನೋಡ್ಬೇಕು, ಅವಾಗ ಮಾತ್ರ ಅರ್ಥ ಆಗೋದು. ಯಾಕೆ ಅಂತಂದ್ರೆ ನಮ್ಮ ಅಜ್ಜಿ ಮಾತಾಡೋದು ನನ್ಗೆ ಅರ್ಥ ಆಗಲ್ಲ ಅಂತಂದ್ರೆ ಅಷ್ಟು ಜೋಡಣೆ ಜೋಡಣೆ ಇರ್ತವೆ ನಮ್ಮ ಅಜ್ಜಿ ಮಾತಾಡೋದ್ರಲ್ಲಿ.
ಯಾರು ತಾಳು? ಇದು ತಾಳಪ್ಪ, ಜೋಡಿ ಇರ್ಲಿ.
ಹಾ.
ಅದು ಜೋಡಿನೇ ಆಗಿರ್ಬೋದು, ವಯಸ್ಸಾದ್ಮೇಕೆ ಒಂದೇ ನ್ಯಾರ ಬರೋಕ್ಕಾಗಲ್ಲ.
ಕರೆಕ್ಟು. ಕರೆಕ್ಟು.
ಇದು ವಯಸ್ಸಾಗದೆ ಇರ್ಬೇಕಾದ್ರೆ ಒಂದ್ ನ್ಯಾರ ಬರ್ತದೆ.
ಬರ್ತದೆ.
ಇವತ್ತು ನೀನು ಮೊಮ್ಮಗ ಆಗಿರ್ಬೋದು, ನೀನು ಚೆನ್ನಾಗ್ ಬರ್ತದೆ.
ಬರ್ತದೆ.
ನಮ್ಮ ಮಾತಲ್ಲಿ ಒಂದ್ ತಬ್ಬು ಬಿ ಆಯ್ತದೆ.
ನಾನು ತಬ್ಬಿ ಪ್ರಶ್ನೆ ಮಾತಾಡ್ತಾ ಇಲ್ಲ. ನಿನ್ ಮಾತು ಹೆಂಗಿರ್ತದೆ ಅಂತಂದ್ರೆ ಒಂಥರ ಗಾದೆ ಗಾದೆ ತರ ಇರ್ತದೆ.
ತಾಳಪ್ಪ ನ್ಯಾ ನ್ಯಾ ಹ್ಞೂ ಆಯ್ತು ಆಯ್ತು, ಸರಿ ಕಣಾಳು.
ಅದನ್ನ ಅರ್ಥ ಮಾಡ್ಕೊಳ್ಳೋದು ನಮಗ್ ಕಷ್ಟ. ಆ ತರ ಹೇಳ್ತಾ ಇರೋದು ನಾನು ನಿಂಗೆ. ಹಾ, ಇವಾಗ ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಚಿಕ್ಕ ಮಂಡಿದಲ್ಲಿ?
ಹ್ಞೂ, ಚಿಕ್ಕ ಇಲ್ಲೆಲ್ಲ ಚಿಕ್ಕ ಮಂಡ್ಯ ಕಣಪ್ಪ, ದೊಡ್ಡ ಮಂಡ್ಯ ಅಲ್ಲ.
ಮಂಡಿದಲ್ಲ, ಚಿಕ್ಕ ಮಂಡಿದಲ್ಲ? ಚಿಕ್ಕ ಮಂಡಿದಲ್ಲಿ, ದೊಡ್ಡ ಮಂಡಿ ಅಲ್ಲ.
ಹ್ಮ್.
ಏನ್ ಚಿಕ್ಕ ಮಂಡಿಗೂ ಏನ್ ದೊಡ್ಡ ಮಂಡಿಗೂ ಏನ್ ಬಾರಿ ದೂರವೇ?
ಅಯ್ಯೋ, ಅಲ್ಲಿವರೆಗೇನೋ ಅದೊಂದು ಏರಿಯಾ ಅಲ್ವಾ?
ಅಮ್ಮ, ಇದೊಂದ್ ಏರಿಯಾ, ಅದೊಂದ್ ಏರಿಯಾ.
ಎಲ್ಲ ಒಂದೇ ಅನ್ಕೋ.
ನೀವು ಹಂಗಿದ್ದಾಗ ಅಂದ್ರೆ ಇವಾಗ ನನ್ನ ನೋಡ್ತಾ ಇದಿ, ಅಭಿನು ನೋಡಿದಿ, ಅವನ್ಗಿಂತ ಚಿಕ್ಕೊಂಡ್ರು ನೋಡಿದಿ, ಮತ್ತೆ ನಿನ್ ವಯಸ್ಸು ನೀನ್ ಚಿಕ್ಕದ್ರಲ್ಲಿ ಕಳ್ದಿದಿ.
ಹ್ಮ್ ಹ್ಮ್. ನೋಡಿ. ಹ್ಮ್.
ಅವಾಗ ಹೆಂಗಿತ್ತು ನೀನು ಬೆಳೀತಿದ್ದಾಗ?
ಆವತ್ತು ಇಷ್ಟೊಂದು ಕಲಿಂಗ ಇರ್ಲಿಲ್ಲ.
ಕಲಿಯೋಗಿರ್ಲಿಲ್ಲ.
ಹಾ.
ಹಾ
ಆವತ್ತು ಯಾವ್ದೋ ಒಂದ್ ಥರದಲ್ಲಿ ಈ ರೋಡಲ್ಲ, ಈ ರೋಡ್ ಇಲ್ದ್ರೆ ಇನ್ನೊಂದ್ ರೋಡ್ಗೆ ಹೋಗಂತಿದ್ದು.
ಹಾ ಹಾ ಹಾ.
ಇವತ್ತು ಒಂದೇ ಮೇನ್ ರೋಡಲ್ಲೇ ಬರ್ಬೇಕಲ್ಲ.
ಮೇನ್ ರೋಡಲ್ಲಿ ಬರ್ಬೇಕು.
ಈಗ ಡಬಲ್ ರೋಡ್ಗೆ ಹೋಗಿದ್ದಿ ಈಗ ನೀನು.
ಡಬಲ್ ರೋಡ್ ಹೋಗಿದೀವಿ. ಹಾ ಹಾ.
ನಾನ್ಯಾಲಿ ನೀನ್ ಯಾಲಿ ಒಟ್ಟಿನಲ್ಲಿ ಈಗ.
ಕರೆಕ್ಟು. ಹಾ.
ಆವತ್ತು ನಿನಗೆ ಕಾಲ್ದಾರಿ ತೋರಿಸ್ತಿತ್ತು.
ಹೌದು.
ಇವತ್ತು ಈ ರೋಡ್ಗಳು ಅಂತ ಎಷ್ಟೆಷ್ಟಾಗಿದಾವ.
ಹ್ಮ್. ಎಷ್ಟಾಗಿದಾವ.
ಆ ಡಬಲ್ ರೋಡಲ್ಲಿ ಈಗ ಬಂದಿರೋದಕ್ಕೆ ಹೇಳ್ಬೇಕು, ಸುಮಾರಾಗಿ ಬಂದಿರುವೆ, ಬರ್ಲಿ ಬರ್ದು ಅಲ್ಲಿ.
ಹೌದು.
ಅವತ್ತು ಒಂದ್ ರೋಡಲ್ಲಿ ನಾವು ಹೋಯ್ತಿತ್ತು ಪೇಟೆ ಬೀದಿಗೆ.
ಹಾ ಹಾ ಹಾ.
ಇವತ್ತು ಪೇಟೆ ಬೀದಿನ ಮೂರ್ನಾಲ್ಕು ಸುತ್ತ ಬರ್ಬೇಕಾಯ್ತದೆ.
ಹ್ಮ್. ಹೌದು. ಅಜ್ಜಿ, ಇವಾಗ ನೀನ್ ನೋಡ್ತಿದ್ಯಲ್ವೇ, ನಾವು ಕ್ರಿಕೆಟ್ ಆಡ್ತೀವಿ, ಕಬಡ್ಡಿ ಆಡ್ತೀವಿ, ಖೋ ಖೋ ಆಡ್ತೀವಿ, ಫುಟ್ಬಾಲು, ವಾಲಿಬಾಲು ಎಲ್ಲಾನು ಆಡ್ತೀವಿ.
ಹ್ಮ್ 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 ಹ್ಮ್. ಎಲ್ಲ ಗೊತ್ತು.
ನಿಮ್ ವಯಸ್ಸಲ್ಲಿ ಏನ್ ಆಟ ಆಡ್ತಿದ್ರಿ ನೀವು?
ಯಾರು? ಅಯ್ಯೋ ಮಗ, ಅವತ್ತು ಒಂದು ಹಗ್ಗದಾಟನು ಸುಧಾ ಇಲ್ಲಪ್ಪ.
ಅಗ್ದಾಟ್ವೂ ಇಲ್ಲ.
ಆಹಾ.
ಹಾ ಹಾ ಹಾ.
ನಾವು ಏನೋ ಅಂದ್ರೆ ಯಾವ್ದೋ ಒಂದು ದೇವ್ರ ವಿಚಾರವಾಗಿ ನಾವು ಹೋಯ್ತಿದ್ದೋ.
ಹೋಯ್ತಿದ್ರಿ.
ಯಾಕೆ ಅಂದ ಒಂದು ಕೊಂತಿ ಅಂತ ಪೂಜಿದ್ರೆ ನಾವೊಂದು 15 ಆಳು ಬಹಳ ದಿವಸದಿಂದ ಮಾಡ್ತಾ ಇದ್ದೋ.
ಹಾ ಹಾ ಹಾ. ಓಕೆ.
ಈಗ ಅವ್ರು ಏನಂತ ಹೇಳೋರು ಗೊತ್ತಾ?
ಹ್ಮ್ ಹ್ಮ್
ಅವ್ರು ಇರೋತ್ತಿಗೆ ಚಿಕ್ಕಮ್ಮ ಎಲ್ಲಾರನು ಕಟ್ಟಿ 18 ಆಳೆಲ್ಲ ಒಂದಾಗಿ ಎಲ್ಲ ಕೆಲಸನೂ ನಡೆಸಿದ್ರು ಈ ಊರಲ್ಲಿ.
ಹ್ಮ್ ಹ್ಮ್
ಈಗ ಅಂಥದ್ದೊಂದು ಊರ್ನಲ್ಲಿ ಇದ್ಕೊಂಡು ಹೆಣ್ಮಕ್ಳು ಯಾವ್ದು ನಡೆಸಿಲ್ಲ ಅಂತ ಕೇಳ್ತಾರ ಅವ್ರೀಗ ಇರೋರ್ಗೆ.
ಹ್ಮ್ ಹ್ಮ್. ಕೇಳ್ತಾರೆ. ಹಾ ಹಾ ಹಾ. ನೀನ್ ನಡೆಸ್ತಿದ್ದ, ಈಗ ನಡ್ಸೋಕ್ ಆಯ್ತಿಲ್ಲ ಅಂತ.
ಅದಾಯ್ತಾ ಇಲ್ಲ ನಿಮ್ ಕೈಲಿ ಈಗ.
ಹ್ಮ್ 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 ಹ್ಮ್.
ಹೆಂಗೆ ಅಂದ? ಈಗ ಆಗಿನ ಇದು ಇವತ್ತಿಲ್ಲ ಅಲ್ಲಿ.
ಇವತ್ತಿಲ್ಲ. ಹಾ ಹಾ
ಈಗ ನೀನು ಇದ್ಯಾ, ಒಬ್ಬರ್ ಕಂಡ್ರೆ ಒಬ್ಬರ್ ಕಾಣ ನೀನ್ ಈಗ.
ಹಾ ಹಾ ಹಾ.
ನಾವೆಲ್ಲ ಕಂಡಿವಲ್ಲ, ಬೇಕಾದ್ರೆ ಹೇಳ್ಬೋದು ನಾವು.
ಅಲ್ಲ ಅಲ್ಲ ಅಲ್ಲ, ಅದೇ ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು.
ಹ್ಮ್ ಹಾ
ಇವಾಗ ನಾವು ಅದು ಆ ಆಟ ಈ ಆಟ ಅಂತ ಆಡ್ತೀವಿ.
ಹಾ
ನಿನ್ನ ಚಿಕ್ಕ ವಯಸ್ಸು ನಾನು ಹೆಂಗ್ ಕಳ್ದೆ ಅಂತ ನೀನು.
ಇಲ್ಲ, ಅದು ಕೇಳಿ ಹೇಳ್ತೀನಿ, ನೀ ಕಲ್ತಿಲ್ಲ, ನಾವು ಓದ್ಲಿಲ್ಲ.
ಹಾ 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 ಹಾ
ಇವಾಗ ನಾವು ಏನೋ ವಿದ್ಯಾರ್ಥಿ ತರನೇ ನಾವು ಮಾಡ್ದೋ. ಒಂದ್ ದೇವ್ರ ಕಾರ್ಯ ಮಾಡ್ಬೇಕು ಅಂದ್ರೆ ಅವ್ರೆಲ್ಲ ಬೆನ್ನಂಟ್ಕೊಂಡು ನಾವು ಒಂದ್ ತತ್ತಿತ್ತು ಒಂದ್ 7 ತರ 9 ತರ ಹೂವೆಲ್ಲ ಕುಯ್ಕೊ ಬರ್ತಿದ್ವಪ್ಪ ನಾವು ಎಲ್ಲಿ ಊರ್ನೆಲ್ಲ ಅಲ್ಲಿ.
ಹಾ ಹಾ ಹಾ. ಹ್ಮ್ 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 ಹ್ಮ್. ಊರಲ್ಲಿಯ. ಹಾ.
ಈಗ್ಲೂ ಅವ್ರೇ.
ಹ್ಮ್ ಹ್ಮ್ ಹ್ಮ್. ನಿಮ್ ಆಟ ಪಾಠ ಅಂತಂದ್ರೆ ದೇವ್ರಿಗೆ ಪೂಜೆ ಮಾಡೋದು, ಹೂವ ಕಿತ್ಕೊ ಬರೋದು, ಹೂವ ಕಟ್ಟೋದು, ಇದೇ ಆಟ.
ಹ್ಞೂ, ಪೂಜೆ ಮಾಡೋದು ಬಸ್. ಹ್ಞೂ. ಹಾ. ಅದೇ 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 ನಮ್ದು ಆಟ ಇತ್ತಾಗ.
ಹಾ, ಅದೇ ಆಟ.
ಈಗಿನಂಗೆ ನಿಮ್ಗ ಮಾಡ್ತಾರಲ್ಲ, ಅದೆಲ್ಲ ನಮ್ಗ್ ಮಾಡಿರ್ಲಿಲ್ಲ.
ಮಾಡಕ್ ಬರಲ್ಲ. ಹಾ ಹಾ ಹಾ.
ನಾವ್ ಅಂತದ್ ಹೇಳೋಕ್ಕಾಗಲ್ಲ. ಈಗ ನೀನ್ ಎಲ್ಲೇ ಇದ್ರು ಕೇಳ್ಬೋದು ಅದು.
ಹ್ಮ್ ಹ್ಮ್. ಅಲ್ಲ ಅಲ್ಲ, ಈ ಪಚ್ಚಿ ಆಡೋದು, ಗುಳಿ ಮನೆ ಅವೆಲ್ಲ ಆಡಿವ.
ಹ್ಮ್. ಹ್ಞೂ, ಅವೆಲ್ಲ ಆಡ್ತಿದ್ದೋ.
ಹಾ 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 ಹಾ
ಅವ ಆಡ್ತಿದ್ದೋ. ಆದ್ರೆ ದೇವ್ರದ್ ಮಾತ್ರ ನಾವು ತುಂಬಾ ದೇವ್ರ ನಡೆಸೋದು, ಮತ್ತೆ ಒಂದ್ ದೇವ್ರ ಹಾಕೊಂಡು ಎತ್ತಿಸೋದು, ಇದೊಂದೇ ನಮ್ ಕೆಲಸ ನಡೀತಿತ್ತು.
ಹಾ ಹಾ. ಹಾ ಹಾ
ನಾವು ಬೇರೆ ಕಡೆಗೆ ನಮ್ ಎಷ್ಟ್ ಜನ ಸೇರಿದ್ದು ಅವ್ರಿಗೆಲ್ಲ ಕಾರ್ಯ ಆದಾಗ ಅವ್ರ ಮದುಗ್ ನಾವ್ ಹೋಗ್ಬೇಕು, ನಮ್ ಮದುಗೆಲ್ಲ ಅವ್ರು ಬರ್ತಿದ್ರು.
ಅವ್ರು ಬರ್ಬೇಕು.
ಒಂದೇ ತರದಲ್ಲಿ ಇದ್ದು ಈಗ ಅಷ್ಟ್ ಜನದಲ್ಲಿ ಈಗ ಎಷ್ಟೋ ಜನ ಹೋಗ್ಬಿಟ್ಟೈತೆ.
ಹೋಗ್ಬಿಟ್ಟವ್ರೆ.
ಯಾರು ಅಂದ್ರೆ ಅವ್ರು ಪುಣ್ಯ ಮಾಡಿದವ್ರು ಇವತ್ತು ಇರ್ಬೋದು.
ನಿನ್ನಂತವ್ರು.
60-70 ಗಂಟ ಇರೋಳು ಅವ್ರು ಸಂತೋಷದಲ್ಲಿ ಇದ್ದವಳು ಇರ್ಬೋದು. ಅವರು 18 ಆಳಲ್ಲಿ ಯಾರು ಅಷ್ಟ್ ಜನ ಇಲ್ಲ ಈಗ.
ಇಲ್ಲ ಈಗ.
ಈಗ ಏನೋ ಒಂದ್ 9 ಜನ ಒಂದ್ 10 ಜನದೊಳಗೆ ಇರ್ಬೋದು ಈಗ.
ಇರ್ಬೋದು.
ಅಷ್ಟ್ ಜನ ಎಲ್ಲ ಹೋಗ್ಬಿಟ್ಟವ್ರೆ. ಆದ್ರೆ ಇವತ್ತು ನಮ್ಮನ್ನ ನಾವೀವಲ್ಲ, ಆ ಇದ್ರಿಂದ ಅವ್ರು ಕೇಳ್ತಾರೆ, ಇಂಥದ ಒಂದ್ ಮಾಡ್ಲಿಲ್ಲ ಈಗ ಬಂದಿರೋ ಮಕ್ಳು ಹುಟ್ಟಿರೋರು, ಈ ಊರ್ನಲ್ಲಿ ಇಂಥ ದೇವ್ರ ಕಾರ್ಯ ಅಂತ ಆಯ್ತಿತ್ತು, ಅದ್ ನಡೆಸಿದಿಲ್ಲ.
ಹ್ಮ್ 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 ಹಾ ಹಾ ನಡೆಸ್ತಿಲ್ಲ.
ಈಗ ಮಂಡ್ಯದ ಕಾಳಮ್ಮ ಅಂತ ಹೇಳ್ತಾರೆ, ಇದು ಒಡ್ಡಿ ತಿಟ್ಟಿನ ಕಾಳಮ್ಮ ಅಂತ ಎರಡವೆ ದೇವ್ರು.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿ ಬಂದು ಹುಲಿ ಹಸುಕು ನಮ್ಗ್ ಕಾಸು ಕೊಟ್ಟಿ ಅವ್ರಿಗೆಲ್ಲ ಬಣ್ಣ ತರ್ಸಿ ಮತ್ತೆ ಕುಣಿದಿ ಆಮ್ಯಾಕ ನಾವ್ ಮರಿ ಕಡ್ದು ಆಮೇಲೆ ಮಡೆ ಹೊತ್ತು ಆರತಿ ಮಾಡ್ಕೊಂಡ್ ಬತ್ತಿದ್ ನಿಜ ಗೋಪಾಲ್ಪುರ ಅದಲ್ಲಿ.
ಹ್ಮ್ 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 ಹಾ, ಗೋಪಾಲ್ಪುರ. ಹಾ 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 ಹಾ
ಚಿನ್ನಗಿರಿ ದೊಡ್ಡಿ, ಗೋಪಾಲ್ಪುರ, ಚಿಕ್ಕಮಂಡ್ಯ, ಸಾತ್ನೂರು, ಇವೆಲ್ಲ ದೇವ್ರುಗಳು ಎಲ್ಲ ಒಂದೇ ಇದಕ್ಕೆ ಸೇರ್ತಿದ್ವು ನಮ್ ಕಾಲದಲ್ಲಿ.
ಹ್ಮ್ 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 ಹ್ಮ್
ಇವತ್ತು ಅಂತದೊಂದ ನಡ್ಸೋಕ್ಕಾಗಿಲ್ಲ, ಅಂತ ದೇವ್ರ ಮಾಡ್ತೀವಿ ಅನ್ನೋರಿಲ್ಲ.
ನಡ್ಸಕ್ಕಾಯ್ತಿಲ್ಲ. ಹಾ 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 ಮಾಡ್ತಿರ್ಲಿಲ್ಲ.
ಆಗ ನಾವ್ ಹೇಳ್ತಿದ್ವಲ್ಲ, ನಮ್ ಕೇಳ್ದೆ ಅವ್ರು ಮಾಡ್ತಿರ್ಲಿಲ್ಲ. ಕೊಂತಿ ಪೂಜ್ಬೇಕಾದ್ರೆ ಏನಾಕ ಮಾಡೋದು ಅಂತ ಹೇಳೋರು.
ಹ್ಮ್ ಹ್ಮ್
ಏ 18 ದಿವಸ 18 ತರನೇ ಹೂ ಬರ್ತವೆ.
ಹ್ಮ್
ಆ ಒಂದು ಕಲ್ಲು ಇಷ್ಟಪ್ಪ ಇರುದ, ಚೆನ್ನಾಗ್ ನ್ಯಾರ ಬಂದು ದೇವ್ರು ಇರುದ ಕುಣಿಸ್ತಿದ್ವು ನಾವು.
ಹ್ಮ್ ಕುಣಿಸ್ತಿದ್ರಿ. ಹಾ
ಒಂದ್ ಮನೆ ಪ್ರೈವೇಟ್ ಬಿಟ್ಟಿದ್ರು ಈಚೆ ಕಡೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪದ ಮತ್ತೊಂದೆಲ್ಲ ನಡೀತಿತ್ತು.
ಹ್ಮ್
ನಾವು ಎಷ್ಟೊತ್ತು ಅರ್ಧ ಹೊತ್ತಾದ್ರೂ ಇವ್ ಮಾಡ್ಬಿಟ್ಟು ಆಮೇಲೆ ಬಂದ್ ನಮ್ಮ ಮನೇಲಿ ಮನೆ ಕತ್ತಿದ್ದು.
ಪದ ಪದ ನಿಂಗೂ ಬಂದದ?
ಆ ಗೊತ್ತಿತ್ತು ಅದು ದೇವ್ರ ಪದಗಳು ಹೇಳ್ತಿದ್ದು.
ಪದ ನಿಂಗೂ ಬಂದದೆ? ಯಾವ ಪದ ಬಂದದು? ಅಲ್ಲ, ಯಾವ್ದಾರ ಒಂದ್ ಪದ ಬಿಡು ಹಂಗೆಯ.
ಏನ ಯಾವ್ದು ಅಂದ ಕೊಂತಿ ಪದ ಹೇಳ್ತಿದ್ವು ನಾವು.
ಯಾವ್ದಾರ ಒಂದ್ ಪದವ. ಹಾ, ಯಾವ್ದಾರ ಬಿಡು. ಹಾ, ಹೇಳು, ಅದ ಒಂದ್ ಪದವ.
ಅದು ಒಂದೆಲ ತಾರ್ಸಿ ಒಂದ್ ಕೊಂತಿ ಪೂಜಿ ಗಿಂಬಿ ಹೋದಣ್ಣ ಏನೇನೋ ತಂದ, ಗಿಂಬಾಳೆ ತಂದ, ಮುಂಬಾಳೆ ತಂದ, ನಮ್ ಕೊಂತಿಗೆ ಹೂವೆಲ್ಲಿ ತರಲಿಲ್ಲವೋ ಹೂವೇ ಹೂನ್ ತೋಟವೇ ಪರ್ಮ ಪರ್ಮ ಜಾತ್ರೆಗೆ.
ತಂದ ತಂದ. ಹ್ಮ್ ಹ್ಮ್ ಸೇವೆ. ಹಾ.
ಆಮೇಲೆ ಅಣ್ಣಯ್ಯ ಹೂವ ನನ್ನಣ್ಣ ಕುಯ್ತಂದ, ಅಣ್ಣಯ್ಯ ಹೂವ ನನ್ನಣ್ಣ ಕುಯ್ತಂದ, ನನ್ನ ಹೆಸುರೇ ಕೊಂತಿ ಮೂಡಿ ಬಾರೆ ಅಂತೆಲ್ಲ ಇಷ್ಟಂತ ಹೇಳ್ತಿದ್ದ.
ಹ್ಮ್ ಹೂವ ನನ್ನ ಕುಯ್ತಂದ. ಹೇಳ್ತಿದ್ರಿ.
ಆ ತಗಣಿ ಹೂವ, ಅವರೇ ಹೂವ, ಮತ್ತೆ ಎಂತೆ ಹೂವು ಇರ್ತಾವೆಲ್ಲ ಹೇಳ್ತಿದ್ವು ನಾವು.
ಹಾ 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 ಹಾ
ಈಗ ಮರ್ತೋಗದೆ. ಏನೋ ನನ್ ಮೊಮ್ಮಗ ಕೇಳ್ತ ನುಡಿ ಹೇಳ್ಬೇಕು, ಅದೊಂದಕ್ಕೋಸ್ಕರ ಕೇಳ್ದ.
ಹಾ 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 ಅದಕ್ಕೆ ನಮ್ಮ ಅಜ್ಜಿ ನೀನು. ಹಾ
ಅದಕ್ಕೆ ನೀನೇನು ಅದಲ್ಲಪ್ಪ, ನಮ್ಮ ಅಭಿವೇನು ಅಷ್ಟೇ, ನೀನು ಅಷ್ಟೇ, ಇಬ್ಬರು ಒಳ್ಳೇದಾಗ್ಲಿ ನಾವು ಕೇಳ್ಕೊತೀನಿ.
ಹಾ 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 ಹಾ
ಇಲ್ಲಿ ಈ ಕೆಲಸ ಅದೇ ಇನ್ನೊಂದ್ ಕೆಲಸ ಸಿಕ್ಲಿ, ಚೆನ್ನಾಗಿರೋದಾಗ ನಾವಿದ್ದಾಗಲೇ ಕಾರ್ಯ ಆಗ್ಲಿ.
ಹಾ ಆಗ್ಲಿ ಆಗ್ಲಿ, ಎಲ್ಲ ಒಳ್ಳೇದಾಗ್ಲಿ.
ನಾನ್ ಹೇಳುದು ಒಂದೇ ಮಾತು, ಅದೇ ಅದೇ ತರ ಆಯ್ತದ ಹೋಗು, ನೀನ್ ಹಂಗನ್ನೇ ಬೇಡ.
ಹಾ ಹಾ ಖಂಡಿತ ನಿನ್ ಹಾ
ಈ ಅಜ್ಜಿ ಈ ತರ ಗೋಪಾಲ್ಪುರ ಮಾರಮ್ಮ ನುಡ್ದಾಗ ನುಡ್ದವಳೆ, ಅವಳು ಚಿಕ್ಕಮಂಡದಲ್ಲೇ ಇರ್ಲಿ, ಈ ಊರಲ್ಲೇ ಇರ್ಲಿ, ಅವಳು ದೇವ್ರು ಅಂತ ದೊಡ್ಡಮ್ಮ ಚಿಕ್ಕಮ್ಮ.
ಹಾ ಹಾ ನಮ್ಮ ಅಜ್ಜಿ ಹೇಳ್ತಿರೋ ಮಾತು ಇಂದ ನನಗೂ ಒಳ್ಳೇದಾಗ್ಲಿ, ನೀವ್ ನೋಡ್ತಿರೋ ನಿಮ್ಗೂ ಒಳ್ಳೇದಾಗ್ಲಿ.
ಮಾಡಿರೋರ್ಗು ಒಂದು ನಮ್ಮ ಅಂಟೋದ್ರು ಒಂದ್ ಹೆಸರು ಇರ್ಲಿ, ಚೆನ್ನಾಗಾಗ್ಲಿ ಕಣಪ್ಪ ಎಲ್ಲಾರ್ಗು.
ಚೆನ್ನಾಗಾಗ್ಲಿ. ಒಳ್ಳೇದು.
ನಮ್ಮವ್ರ ಮಗ ಮೊಮ್ಮಗ, ನಮ್ಮ ಮಕ್ಳು, ಅವ್ರ ಹೆಣ್ಮಕ್ಳಲ್ಲಿ ಗಂಡ್ ಮಕ್ಳಲ್ಲಿ ನಮ್ಮವ್ರು.
ಮೊಮ್ಮಗ, ನಿಮ್ ಮಕ್ಳು, ನಮ್ಮವ್ರೆ. ಯಾರಾದ್ರೇನು, ನಮ್ಮೂರವ್ರು ನಮ್ಮೂರವ್ರೇ.
ಈಗ ನಮ್ ಸಿದ್ನೆ ಆಗಿರ್ಬೋದು, ನಮ್ಮ ಕುಮಾರನ್ ಮಕ್ಳೇ ಇರ್ಬೋದು, ನನ್ ಮಗಳ ಮಕ್ಳೇ ಇರ್ಬೋದು, ನೀನು ಮಗಳ ಮಗನೇ ಆಗ್ಬೋದು, ಅವನು ಮೊಮ್ಮಗನೇ.
ಮೊಮ್ಮಗನೆಯ.
ಈಗ ಬಂದಿರೋರೆಲ್ಲ ಅವರೆಲ್ಲ ನಮ್ಗೆ ತಾನೆ.
ಖಂಡಿತವಾಗ್ಲೂ ಹೌದು.
ಆ ಮಾತ್ನಂತ ನಾವ್ ನಡೆಸ್ಕೋದ್ರೆ ನಮ್ಗೆ ಯಾಕೆ ಒಳ್ಳೇದಿಲ್ಲ?
ಒಳ್ಳೇದಿಲ್ಲ.
ಮೋಸ ಕೇಳ್ಬಾರ್ದು, ನಾವ್ ಮೋಸದಲ್ಲಿ ಬಾಯಿ ಮಾತಾಡ್ಬಾರ್ದು ನಿನ್ನ. ಇಲ್ವಾ?
ಈಗ ನೀನು ಇದು ಆಟ ಪಾಠ ಅದು ಅಂತ ಹೇಳ್ದೆ, ದೇವ್ರ ಪೂಜೆದ್ನೇ ಆಟ ಅಂತ ಹೇಳ್ದೆ. ಇದು ಓದು ಅದು
ಓದಕ್ ನಾವ್ ಓದ್ ಕಳ್ಸಿದ್ದ ನೀನು. ಅವತ್ತಿನ ಕಾಲದಲ್ಲಿ ಇಲ್ಲ ಕಣ ಅದು.
ಓದೇ ಇಲ್ಲ.
ನಾವೆಲ್ಲ ಎಲ್ಲ ನಿಂತಿದ್ ಬರ್ತಿತ್ತು ಅಷ್ಟೇ ಹೊರ್ತು ಅದ್ರಲ್ಲಿ ನಮ್ಮ ಒಳಗಿಂದ ಈಚೆ ಬಿಟ್ಟಿರ್ಲಿಲ್ಲ ಇವರು. ಹೆಂಗ್ ಬಿಟ್ರು ಅಂದ, ಆಗ ಬೇಕಾದಂತೆ ಕಬ್ಬು ಹಾಕೋದು, ಬೇಕಾದಂತ ಭತ್ತ ಬೆಳೆಯೋದು, ಮತ್ತೆ ಇವ್ರು ಎಳ್ಸಾಯದಲ್ಲಿ ಎಲ್ಲ ನೋಡ್ಕೋದು, ಮನೇಲಿ ಅಡಿಗೆ ಮಾಡಾಕೋದು ಬಂದವ್ರಿಗೆ ಹೋದವ್ರಿಗೆ. ನಾವ್ ಈ ತರ ವಾರ ಬಪ್ಪತ್ತು ಶನಿವಾರ ಮಾಡ್ಕೋದು, ಬಂದವ್ರಿಗೆ ಹೋದವ್ರು ಅಡ್ಗೆ ಮಾಡಿಕೋದು, ಆಳ್ಗೆ ಕಾಳ್ಗೆ ಇದ್ರಲ್ಲಿ ನಮ್ಮನ್ ಕಾಲ ಮಾಡಿ ಮುಂದಕ್ಕೆ ಹೋಗಿಲ್ಲ. ಇಲ್ದೇ ಇರೋದು ಹೇಳುದಾ?
ಅಲ್ಲ, ಈಗಿನ ಜನ ಅಂದ್ರೆ ಈಗ ನೀನ್ ನೋಡು, ಬರೀ ಯಾವ ಆಟ ಇಲ್ಲ, ಓದೋದಿಲ್ಲ, ಏನಿಲ್ಲ, ಬಾಳ ಹಂಗೆ ಚಂದಾಗ್ ಬಂದದೆ.
ಇಲ್ಲ. ಬಂದ
ಈಗಿನ ಜನ ದುಡ್ಡು ಅಂತಾರಲ್ಲ, ಅವಾಗ ಹೆಂಗಿತ್ತು?
ಮಗ ದುಡ್ಡಿಲ್ಲ ಅವತ್ತಷ್ಟು.
ಅವಾಗ ದುಡ್ಡಿಲ್ಲ.
ಇವತ್ತು ನಿನ್ಗೆ ಅಲ್ಲ ನಮ್ಮ ಅಜ್ಜಿ ಹಿಂಗ್ ಅನ್ಬಿಟ್ಲು ನನ್ನ ಅಂತ ಅನ್ಬೇಡ.
ಏನಿಲ್ಲ ತಪ್ಪೇ ಇಲ್ಲ ಕಣ್ ಹೇಳು.
ಈಗ ನಿನ್ಗೆ ಇವತ್ತು ಅವತ್ತು 10 ರೂಪಾಯಿಲಿ, ಇವತ್ತು ನಿನ್ಗೆ 10ರಲ್ಲಿ ನಿನ್ಗೆ ಆಗುದಿಲ್ಲ ಈಗ.
ಆಗಲ್ಲ, ಕರೆಕ್ಟ್.
ಈಗ ನಿನಗೆ ಬೇಕು ಅಂತ ಮಾತಿಗೆ ನಾನು ಹೇಳೋದು ಒಂದು. ಈಗ ನಮ್ಮ ಅಜ್ಜಿ ಕಾಲದಲ್ಲಿ ಹೆಂಗ್ ಬಾಳಿದ್ರು ನಮ್ಮ ಸಾಕಿ ಸಲಬಿ ಅಂತ ನೀನ್ ಕೇಳ್ಕೊತಾ ಇದ್ದಿ.
ಹೌದು.
ನಮ್ಗ ಅವತ್ತು ನಿನ್ಗೊಂದ್ ಬಟ್ಟೆ ತರೋಕ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಲ್ವಾ? ಈಗ ನಾವೇನ್ ಮಾಡ್ಬೇಕಾಗ, ಏನೋ ಒಂದ್ ರೆಡಿಮೇಡ್ ಎಲ್ಲಾರು ತಂದು ನನ್ ಮೊಮ್ಮಗ ನಿಂಗೆ ಇರ್ಸ್ಬೇಕಲ್ಲ ಅಂತೇಳಿ ಒಂದ್ ಕೂಲಿನಾರು ಮಾಡಿ ನಿನ್ಗೆ 10 ರೂಪಾಯಿ ತರ್ತಿದ್ವಿ ಅಂದ್ರೆ 20 ರೂಪಾಯಿ 30 ರೂಪಾಯಿಗಳೊಳಗೆ ಮಾಡ್ತಿದ್ವು. ನಿಮ್ ಕಾಲ ಮಾಡಿ ಓದಿಸಿ ನಿಮ್ಮ ಕಾಲ್ ಮೇಲೆ ನಿಲ್ಸಿ ನಿಮ್ಮ ಮುಂದಕ್ ಬಿಟ್ಟಿವಿ. ನಾವ್ ಹೋಗಿಲ್ಲ, ನಿಮ್ಮ ಮುಂದಕ್ ಬಿಟ್ಟಿವಿ ಈಗ.
ಮುಂದಕ್ ಬಿಟ್ಟಿದಿ.
ಆದ್ರೆ ನಮ್ಮ ಅಜ್ಜಿಯವರು ಈ ತರ ಮಾತಾಡಿದ್ರು, ಅವ್ರಿಗೆ ನಾವ್ ಬೆಲೆ ಕೊಟ್ಟು ನಮ್ಗೂ ಒಳ್ಳೇದಾಗಲಿ ಸಂತೋಷ. ಈ ಮನೆ ಒಳಕ್ ಇವತ್ ಬಂದಿರೋ ದಿವಸದಿಂದ ಒಂದ್ ಹುಣ್ಣಿಮೆ ಅಂತ ಇರ್ತದೆ, ಒಂದ್ ದೇವ್ರು ಅದು. ಆದ್ರ ಮುಂದೆ ಒಂದ್ ಮಾತಾಡ್ದು ಅವ್ರಿಗೂ ಸಂತೋಷ, ನನ್ ಮೊಮ್ಮಕ್ಕಳಿಗೆಲ್ಲ ಸಂತೋಷ, ಒಳ್ಳೇದಾಗ್ಲಿ. ಈಗ ಈಗಿರೋದ್ಕಿಂತ ಕಷ್ಟಗಳು ಯಾವ್ದು ಬೇಡ, ಬಂದಿರೋದು ಈಗ ಮುಂದೆ ಹೋಗುದು ಒಳ್ಳೆ ದಾರಿ ಸಿಕ್ಲಿ, ನಮ್ಗ್ ಒಳ್ಳೇದ್ ರೋಡ್ಗೆ ತೋರ್ಸ್ಕೊಡಪ್ಪ ಅಂತ ನೀನ್ ಅನ್ಬೋದು.
ಬೇಡ.
ನಮ್ ಸಂತೋಷ ಆಯ್ತು ಕಣಪ್ಪ, ಒಳ್ಳೇದಾಗ್ಲಿ ಅಂತ ನಾನ್ ಹೇಳ್ತೇವೆ.
ಕೇಳ್ಕೊಬೋದು. ಅವತ್ತಿಂದ ಕೂಲಿ ಹೆಂಗಿತ್ತು?
ಕೂಲಿ ಅಯ್ಯೋ ಮಗ 10 ರೂಪಾಯಿ 5 ರೂಪಾಯಿ ಕಣಪ್ಪ.
10 ರೂಪಾಯಿ 5 ರೂಪಾಯಿ.
ಓ ಅದ್ರೊಳಗೆ ನಾವ್ ಸಂಜೆ ಗಂಟೆ ಮಾಡ್ಬೇಕು, 6 ಗಂಟೆ ಆದ್ರೂ ಬರಕಿಲ್ಲ.
ಹಾ ಹಾ ಹಾ
ಓ ನೀನ್ ಒಂದ್ ತುತ್ತು ಇಟ್ಟು ಕೊಟ್ರೆ ಅದಕ್ಕೆ ಮಾಡೀವಿ.
ಮಾಡಿವಿ.
ಓ ಅಕ್ಕಿ ಕೊಟ್ರುವರ್ಗ ನಿನ್ಗೆ ಅವತ್ತು ಅಲ್ಲೇ ಮಾಡೀವಿ.
ರಾಗಿ ಕೊಟ್ರೆ ರಾಗಿ ಮಾಡಿವಿ, ಅಕ್ಕಿ ಕೊಟ್ರೆ ಅಕ್ಕಿ ಕೊಡಿವಿ.
ಅಲ್ಲೇ ಯಾವ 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 ಕೊಡ್ತಾರ ಅದ್ ಇಸ್ಕೊಂಡ್ಬಂದು ಮಾಡ್ಕೊಂಡಿವಿ ನಾವ್ ಆ ತರದಲ್ಲಿ.
ಬರೀ ಉಣ್ಣಕ್ಕೆ
ಅದ ಇಟ್ಟಿಗೆ ಅಲ್ಲೇ ಬಾಳಿತಿಲ್ಲಿ. ಇಲ್ಲಿಗ್ ಬಂದ್ರು ಇಲ್ಲಿ ಏನು ಸುಖ ಆಗ್ಲಿಲ್ಲ. ಅಲ್ಲಿದ್ದೋ ಏನೋ ಅಲ್ಲಿ ಹಂಗ ಇದ್ದೋ ಚೆನ್ನಾಗ ಹೆಂಗ 2 ದಿನ. ಅಲ್ಲಿಂದ ಬಿಟ್ಟಾದ್ಮೇಲೆ ಇಲ್ಲಿ ಬಂದು ನೋಡಿ ಕೂಲಿ ಮಾಡಿ ಸಾಕಿ.
ಯಾವ ವಯಸ್ಸಿಗೆ ಮದ್ವೆ ಆಗಿದ್ ನಿಂದು?
ಯಾರು?
ನಿಂದು?
ನನ್ಗೆ ಆಗ ಎಷ್ಟು ವರ್ಷ ಅಂದ್ರ ಮಗ, ಈ ಯಜಮಾನಯ್ಯನ್ಗೆ ಒಬ್ಳು ಹಿರಿಯೋಳಾಗಿದ್ದಂತೆ.
ಹಾ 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 ಗೊತ್ತಿರ್ಲಿಲ್ಲ.
ನಮ್ಗ ಅದಂತೂ ಗೊತ್ತಿಲ್ಲ. ಆ ಮಗನೂ ಇರ್ಲಿಲ್ವಂತ, ಒಂದ್ ಹೆಣ್ಮಗ ಆಗಿತ್ತಂತೆ. ಇರುದ್ ಹೇಳ್ಕೋಬೇಕು.
ಹಾ ಹಾ ಹಾ
ಆ ಮನೆ ವಿಚಾರದಲ್ಲಿ ನಮ್ ಪೋಟ್ಕೊಳ್ಳೋರು, ನಾವ್ ಸುಳ್ಳು ಹೇಳುವಂತದ್ ಏನಿಲ್ಲ.
ಏನಿಲ್ಲ.
ಅವ್ರು ಈಶ್ವರ ಕೂತಿರೋರು ನೋಡಲ್ವಾ? ಮಾತ್ರ ನಮಗ್ ತುಂಬಾ ಕಷ್ಟ ಕೊಟ್ರು. ಆದ್ರೆ ನಾವು ಮಕ್ಕಳು ಸಾಕ್ತೀವಿ ಅಂತ ನಮ್ಗೆ ಹೇಳಿರ್ಲಿಲ್ಲ ನಿನ್ಗೆ. ನಿನ್ನ ಓದಿಸ್ತೀವಿ ಅಂತ ನಾವ್ ಹೇಳ್ಕೋಕ್ ಆಯ್ತಿರ್ಲಿಲ್ಲ ಕಣಪ್ಪ. ಏನೋ ಇವತ್ತಿನ ಕಾಲದಲ್ಲಿ ನಿನ್ನ ಹೆಂಗಂಗ ಮಾಡಿ ತಳ್ಳಿವಿ. ಈಗ ನೀನ್ ಅದಕ್ಕಿಂತ ಹೆಚ್ಚಾಗಿ ಈ ಅಜ್ಜಿ ಹೇಳಿತ್ತು, ನಾವ್ ಓದಿವಲ್ಲ, ಇದು ಮುಂದೆ ಯಾವ ತರ ಹೋಗ್ಬೇಕು ಅಂತ ನೀನು ಮಲ್ಲಿಗೆ ಹೂವು ಯಾವ ತರ ಬಿಟ್ಟಿ ಹೆಚ್ಚಾಡ್ತದೆ ಆ ತರದಂಗ್ ಮಾಡ್ಬೇಕು ನೀನು. ಆ ಅಜ್ಜಿಂಗ್ ಅಂತ ಹೇಳಿದ್ಲು ಅಂತ ತಿಳ್ಕೊಬೇಡ.
ಇಲ್ಲ ಇಲ್ಲ.
ಅದು ಒಂದು ಮಲ್ಲಿಗೆ ಮೊಗ್ಗು ಒಂದೇ ಒಂದ್ ಮೊದ್ಲು ಬಿಡೋದು ಅಲ್ವಾ?
ಕಡೆ ಕಡೆ.
ಆಮೇಲೆ ಎಲ್ಲ ಫುಲ್ಲು ಮೊಗ್ಗು ಆಗೋಯ್ತದೆ.
ಮೊಗ್ಗಾಯ್ತವೆ.
ಆಮೇಲೆ ಮಳೆ ಹೋದಾಗ ಏನಾಯ್ತದೆ?
ಉದುರೋಯ್ತವೆ.
ಯಾಕೋ ಚೆಲ್ ಅಂತ ಚೆಲ್ದಾಗ ನಿಮ್ ತಲೆ ಮೇಲೆ ಸುಧಾ ಚೆಲ್ಲಾಡೋಯ್ತದೆ.
ಚೆಲ್ಲಾಡೋಯ್ತವೆ.
ಆ ತರ ಇವತ್ತು ನೀನು ಹೋಗ್ಬೇಕು. ಈ ರೋಡ ನಾವು ಅದು ಎಡ್ಸೋದಲ್ಲ. ನಮ್ಮ ಅಜ್ಜಿ ಒಂದ್ ಮಾತು ಯಾವ ಕಾಲದಲ್ಲಿ ಹೇಳಿದ್ಲು. ಅವಳು ಅಂಟಾಗಿರ್ಲಿ, ಅವಳು ಚೆನ್ನಾಗಿರ್ಲಿ, ಇನ್ನು 5 ದಿನ ತಿರ್ಗಾಡ್ಲಿ ನಮ್ಮ ಮುಂದೆ ಅನ್ನೋದು ಸಂತೋಷ ಪಡಪ್ಪ.
ಅದೇ ಮದ್ವೆ ಆಗ್ ಬಂದಿದ್ದು ಯಾವ ಊರಿಗೆ ಬಂದಿದ್ದು ನಾವು ಮದ್ವೆ ಆಗ್ಬಿಟ್ಟು? ಮದ್ವೆ ಮಾವಿನಕೆರೆ ಗ್ರಾಮಕ್ಕೆ ಬಂದೆ.
ಇಲ್ಲಿಗೆ ಮಾವಿನಕೆರೆಗೆ.
ನಿಮ್ಮ ಯಜಮಾನ್ರು ಸಿದ್ದೇಗೌಡ್ರು, ಸಿದ್ದಪ್ಪನವರು. ಅದಾದ್ಮೇಲೆ ಸಂಸಾರ ಪಾಂಸಾರ
ಎಲ್ಲ ನಾವು ನೋಡ್ಕತಿದ್ವಲ್ಲಪ್ಪ.
ನಿನ್ಗೆ ಎಷ್ಟ್ ಜನ ಮಕ್ಳು?
ನನ್ಗೆ ಮೂರ್ ಜನ.
ಮೂರ್ ಜನ ಮಕ್ಳು. ಮೂರ್ ಜನ ಇವತ್ತು ನೋಡ್ಕೊಳ್ಳೋಷ್ಟು ಈಸಿಯಾಗಿ ಅವತ್ ನೋಡ್ಕೊಂಡಿದ್ದ?
ಅವತ್ತಿಲ್ಲ.
ಅವತ್ತಿಲ್ಲ. ಹಾ ಹಾ
ಇವತ್ತು ನೀನ್ ಕೊಡಕ್ಕೆ 5 ರೂಪಾಯಿ ಇರ್ಲಿಲ್ಲ ಅವತ್ ನಿನಗೆ.
ಹಾ ಹಾ
ನಾವ್ ಕೊಡ್ತೀನಿ ಸಾಕ್ತಾನೆ ಅಂತ ನಾವ್ ಯಾವ ಲೆಕ್ಕ ಇತ್ತು?
ಯಾವ್ದೇ ನಿನ್ ಮಕ್ಳ ಹೆಸರು?
ಯಾರು?
ನಿನ್ ಮಕ್ಳ ಹೆಸರು? ಮೂರ್ ಜನ.
ಪುಟ್ಸ್ವಾಮಿ.
ಪುಟ್ಸ್ವಾಮಿ ಮಾಮ.
ಆಮೇಲೆ ಕುಮಾರ.
ಕುಮಾರ್ ಮಾಮ.
ಆಮೇಲೆ ಅವಳ ಅತ್ತೆ.
ಆಂಟಿ, ಆಂಟಿ.
ಆಂಟಿ ನಿನ್ಗೆ.
ಆಂಟಿ ಕೊನೆಯವಳು.
ಅವಳ ಅಷ್ಟು. ಮೂರ್ ಜನ ಅವರಲ್ಲ.
ಮೂರ್ ಜನ ಅವರೇ.
ಅವ್ರ ಮೂರೇ ಜನ ನಮ್ಗೆ ಹುಟ್ಟಿತ್ತು, ನಾವ್ ಸಾಕಿತ್ತು ಅಷ್ಟೇ.
ಅಷ್ಟೇಯಾ?
ಏನೋ ಭಗವಂತ ಏನೋ ಒಂದ್ ಇದ್ದಿದ್ದೇ ಹತ್ಸಿದ್ದು. ಹೆಂಗ ಅವ್ರು ಚೆನ್ನಾಗಿ ಚಿಕ್ಕದ್ರಲ್ಲೇ ಈಗ ಶಿವಮ್ಮನ್ ಮಾಡ್ಕೊಂಡ್ವಲ್ಲ, ಹಂಗಂಗ್ ಚಿಕ್ಕ ಚಿಕ್ಕದ್ರಲ್ಲಿ ಮಾಡ್ಬಿಟ್ಟು ಮಾಡ್ದೋ.
ಮಾಡ್ಬಿಟ್ರಿ.
ಆದ್ರೆ ನಿಮ್ಗೀಗ ಹಂಗ್ ಮಾಡೋಕ್ ಆಗೋದಿಲ್ಲ. ನನ್ ಮಾತು ಹೇಳು ಈಗ. ನೀನು ಅವತ್ತು ನಾನು 5 ರೂಪಾಯಿ ಮದುವೆ ಮಾಡ್ದೆ ನನ್ ಮಗಳ ಅಂತ ನೀನ್ ತಿಳ್ಕೊ. ಇವತ್ತು ನೀನು ಐದಲ್ಲ, ನೀನ್ 50,000 ಮಾಡಿದ್ರು ಆ ಎಟ್ಕೋದಿಲ್ಲ. ನಿನ್ನ ಕಾಲಕ್ಕೆ 50,000 ಅಲ್ಲ, 50 ಲಕ್ಷನೇ ಖರ್ಚು ಮಾಡುವಂಗ ಹೋಗದೆ ಅಲ್ವಾ?
ಮಾಡಿ. ನಮ್ಮ ಅಜ್ಜಿಗೆ ಯಾವತ್ತು ಅಷ್ಟ್ ಕಷ್ಟ ಇದ್ರುವೆ ತನ್ನ ಅವಳು ಓದಿಲ್ಲ ಅಥವಾ ಅವ್ರ ಮನೆಯವ್ರು ಓದಿಲ್ಲ, ಮೂರ್ ಜನಕ್ಕೂ ಓದದಂತ ಕಡಿಮೆ ಮಾಡಿಲ್ಲ.
ಇಲ್ಲ, ನಿಮ್ಮ ತಾತನ ಓದಿದ್ದು ಕಣಪ್ಪ.
ತಾತ ಓದಿದ್ನೇನೋ ನಮ್ಗೆ ಅದು ಗೊತ್ತಿಲ್ಲ.
ಅವ್ರು ಓದಿದ್ರು, ನಾನು ಒಬ್ಳಿಲ್ಲ ನಾನು.
ತಾತ ನಾವ್ ನೋಡಿಲ್ಲ. ಇವಳು ನಮ್ಮ ಅಜ್ಜಿ ಓದಿಲ್ಲ, ಆದ್ರೆ ಮೂರ್ ಮಕ್ಳುನು ಕೂಡ ಏನ್ ಕಡಿಮೆ ಓದಿಸ್ಲಿಲ್ಲ. ನಮ್ಮ ಪುರುಷ ಇವರ ದೊಡ್ಡ ಮಗ ಏನೇನ್ ಏನೇನ್ ಕೆಲಸದಲ್ಲಿ ಇದಾರೆ ಹೇಳ್ಬಿಡು.
ಅವರು ಅವನು ಇಲ್ಲಿ ಸಾಕ್ಷರತಾ ಅಂತ ಬಂದಿತ್ತು ಒಂದು ಮೊದ್ಲು. ಅವರು ಏನ್ ಮಾಡಿದ್ರು, ಕೆಲ್ಸಕ್ಕೆ ಯಾವ್ದೋ ಸರಿಯಾಗಿ ನಂಬರ್ ಹೊಡಿಲ್ ಬರ್ಲಿಲ್ಲ. ಅದು ಏನಾಗಿತ್ತು ಅಂದ್ರೆ, ಇವ್ನು ಓದ್ದ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಎಲ್ಲ ಮುಗಿಸ್ಕೊಂಡು BA ಹೋದ. ಅಷ್ಟೊತ್ತಿಗೆ ಏನೋ ಒಂದ್ ಆಯ್ತು ನಮ್ಗೆ. ಆಗ ಆದಾಗ ನಾವೇನ್ ಮಾಡ್ಬಿಟ್ಟವ್, ಹಿಂಗಾಯ್ತಲ್ಲ, ಒಂದ್ ಕಾಲ ಇವಾಗಿರೋ ದೇಶದಿಂದ ನಾವ್ ಯಾರನ್ನಾರು ಹಿಡ್ದಿ ಏನೋ ಒಂದ್ ಸ್ವಲ್ಪ ನಾವ್ ಏನ್ ಮಾಡ್ತೀವಿ, ನಮ್ಗೆ ಹಣ ಕೊಟ್ಟು ಸೇರಿಸ್ತೀವಿ ಅನ್ನೋ ಶಕ್ತಿ ಇಲ್ಲ. ಏನೋ ಸುಮ್ಮನೆ ಜನ ಹಿಡ್ದು ಯಾವ್ದೋ ಮಾಡ್ಬೇಕು ಅಂತ ಒಂದು ದೇವ್ರ ಕೇಳ್ದು. ಇಲ್ಲಿ ಚುಂಚನಗಿರಿಯಪ್ಪ ಬರ್ತಿದ್ದ. ಅವನಂದ, ಅವನ್ ಬಗ್ಗೆ ನೀನ್ ಏನು ಕೇಳ್ಬೇಡ, ಒಂದ್ ದಿವಸ ಟೇಬಲ್ ಮೇಲೆ ಕುಣಿಸ್ತೀನಲ್ಲ, ಆವತ್ತು ನೀನ್ ಬಾ ಆಸೆ ತಗೊಂಡು ಅಂತ ಹೇಳ್ದ. ನಾನಂದ, ಹಂಗ ಹೇಳ್ಬೇಡ ಕಣಪ್ಪ, ನಮ್ಗಿಲ್ಲಿ ತುಂಬಾ ಕಷ್ಟ.
ಕಷ್ಟ.
ನೀನು ಈ ಕಸ ಕಸ ಗುಡ್ಸೋದೇ ಬರ್ಲಿ ಒಂದು, ನಾವ್ ಮಾಡ್ತೀವಿ ಅಂತ ಹೇಳ್ತಾವನಲ್ಲ. ನಾವ್ ಚೆನ್ನಾಗಿರೋದ್ನೇ ಕೊಡ್ಬೇಕನಪ್ಪ ನೀನು ಅಂತ ನೀನ್ ಕೇಳಿಸ್ಕೊಕಾಗಲ್ಲ. ನೀನ್ ಅನ್ನ ಬಟ್ಟೆಗ್ ದಾರಿಯಾಗಿ ಈ ಗೂಡ್ ಚೆನ್ನಾಗಿರುವಂಗ್ ಮಾಡ್ಕೊಂಡು ಮುಂದೆ ಹೋಗೋ ರೋಡ್ಗೆ ಅನುಕೂಲ ಕೊಡಪ್ಪ ಅಂತ ಕೇಳ್ತಾವಿ ಅನ್ನೋತ್ಗೆ ಅವನಂದ, ಸುಮ್ಮನೆ ಒಂದ್ ಸಾಕ್ಷರತಾ ಅಂತ ಯಾವ್ದೋ ಒಂದ್ ಚೀಟಿ ಬರೀದ್ ಬರ್ತದೆ ಮೊದ್ಲು. ಆಮ್ಯಾಕ ಅದೇ ಪ್ರೈವೇಟ್ ಎಲ್ಲ ಇದೇ ಆಯ್ತದ ಗೌರ್ಮೆಂಟ್ ಅಂತ ಬಂತು.
ಗೊತ್ತಾಯ್ತು.
ನಾವು ಅವತ್ತು ನಿನ್ನ ಸೇರ್ಸಿ ಒಳಕ್ ಹೋಗ್ದೋಗಿದ್ರೆ ಇವತ್ ನೀನ್ ಎಲ್ಲಿರ್ತಿದ್ದಪ್ಪ?
ಇವತ್ತೆಲ್ಲಿ ಇರ್ತಿದ್ರಿ? ಇವತ್ತು ನಮ್ಮ ದೊಡ್ಡ ಮಾಮ, ಕುಮಾರ್ ಮಾಮ, ಸಾರಿ, ಪುಟ್ಟಸ್ವಾಮಿ ಮಾಮ ಗ್ರಂಥಪಾಲಕರಾಗಿದ್ದಾರೆ.
ಎಲ್ಲ ಚೆನ್ನಾಗವ್ರೆ.
ಗ್ರಂಥಪಾಲಕರ ತಾನೆ ಭೀಮನಹಳ್ಳಿಲಿ?
ಪಂಚಾಯತಿ.
ಪಂಚಾಯತಿಲಿ. ಎರಡನೇವರು ಕುಮಾರ್ ಮಾಮ?
ಅವನಿಗೂ ಆಗೋದಲ್ಲಪ್ಪ, ಪೊಲೀಸ್ ಆಗಿದ್ರು.
ಪೊಲೀಸು.
ಏನಂತ ಕೇಳು, ಗೌರ್ಮೆಂಟ್ ಬಸ್ಗೆ ನಾವ್ ಮಾಡ್ಸಿದ್ದು.
ಹಾ ಹಾ
ಅದು ನಮ್ಗೆ ನಂಬರ್ ಸಾಲ್ದಾನೆ ಹಿಂದೆ ಹೋಯ್ತು. ಇವ್ರು ಓಡ್ಸಿದ್ರು ತಿರ್ಗೆ.
ಹಾ ಹಾ ಹಾ
3 ತಿಂಗಳ ಕಣೇನೋ ಟ್ರೈನಿಂಗ್ ಬಿಟ್ರು.
ಬಿಟ್ರು.
ನಾವಿದ್ದು ಅಲ್ಲಿ. ಅವ್ರು ಇವ್ರೇನಂದ್ರು, ನಮ್ಗೆ ಎಂತದಾರ ಸಿಕ್ಲಿ, ತುಂಬಾ ನಮಗ್ ಮನೆ ಇಲ್ಲ, ಮುಂದೆ ಮನೆ ಗದ್ದೆ ಹೊಲ ಇಲ್ಲ. ನಾವೇನು ಅಂದ್ರೆ ಇದ್ರೊಳಗೆ ಈಗ ಬರ್ದ ತಪ್ಪಿಗೆ ಒಂದ್ ಪರೀಕ್ಷೆ ಬರ್ತ್ಗೆ ನಮ್ಗೊಂದೇನೋ ಕಸನಾರ ಗುಡ್ಸೋದೊಂದ್ ಕೊಟ್ರೆ ನಾವ್ ಅದ್ರೊಳಗಾರು ಹೋಗ್ಬೋದು ಅಂತ ಹೇಳಿ ಅವ್ರು ಸರ್ಚೆ ಮಾಡಿ ಸೇರ್ಕೊಂಡ್ರು ಒಳಕ್ಕೆ. ಸೇರ್ಸ್ಕೊಂಡ್ರ ಇಲ್ಲಿ ನಮ್ಮೂರಲ್ಲೇ ಸೇರಿತ್ತು. ನಿನ್ಗೆ ಹೇಳ್ತೀನಿ ಅದ್ನ. ಈ ಇಸ್ಕೋಲಲ್ಲಿ ಬೇಕಾದ್ರೆ ನಿಮ್ಮ ಅಪ್ಪನ ಗೊತ್ತು, ನಿಮ್ಮ ಅವನು ಗೊತ್ತು.
ಈಗ ಕುಮಾರ್ ಮಾಮ ಏನಾಗಿರೋದು ಇವಾಗ?
ಅವನ್ ಪೊಲೀಸ್ ನಡೆಸ್ತಾವನೆ.
ಪೊಲೀಸ್ ನಡೆಸ್ತಾವ್ನೆ.
ಅದು ಗೌರ್ಮೆಂಟ್ ಇನ್ನು ಪರ್ಮನೆಂಟ್ ಮಾಡ್ಕೊಟ್ರಿ.
ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಾರೆ.
ಹೋಮ್ ಗಾರ್ಡ್.
ಮೊದಲನೇವರು ಗ್ರಂಥಪಾಲಕರು, ಎರಡನೇವರು ಹೋಮ್ ಗಾರ್ಡ್. ಇವಾಗ ಆಂಟಿ?
ಆಂಟಿ ಮನೇಲಿ ಬಟ್ಟೆ ಗಿಟ್ಟೆ ಹೊಲಿತಾರೆ.
ಹೊಲಿತಾರೆ ಅವರು.
ಅವ್ರ
ಕೃಷಿಕರ. ಇವತ್ತಿನ ಸಮಾಜದಲ್ಲಿ ಕೃಷಿ ಮಾಡೋರ್ಗೆ ಎಣ್ಣೆ ಕೂಡ ಕಳ್ತಾರೆ. ನಮ್ಮ ಓದಿರು, ನಮ್ಮ ಅಜ್ಜಿದಿರು ಕೃಷಿ ಮಾಡೋರ್ಗೆ ಏನ್ ಕೊಟ್ಟವ್ರಪ್ಪ, ಸುಖವಾಗಿಲ್ವೇ?
ಅಲ್ಲ, ಸುಖವಾಗಿ ಅವ್ರೇ.
ಚಿಂದಂತ ಮಕ್ಳು ಇರ್ತಿಲ್ವೇ? ಅಭಿ, ಇನ್ನೊಬ್ಬ?
ಅವಳು ಹೆಣ್ಣು ಗಂಡ. ಅಭಿ ತಂಗಿನ ಚೆನ್ನಾಗ್ ಓದವಳೆ ಅವಳು.
ತಂಗಿನವೇ, ಅವಳು ಚೆನ್ನಾಗ್.
ಅವಳು ಇವ್ರಿಗಿಂತ ಮೇಲಾಗ್ ಓದವಳೆ. ಅವಳ ಇಸ್ಕೋಲ್ಗೆ ಫಸ್ಟು.
ಫಸ್ಟು. ಇವಾಗ ಈಗ ಈಗ ಹಳ್ಳಿ ಹುಡುಗರಿಗೆ ಅಥವಾ ಈ ಬಡವ್ರ ಹುಡುಗರಿಗೆ ಎಣ್ಣೆ ಕೂಡ ಕಳ್ತಾರಲ್ಲ, ಹೆಂಗಿದು?
ಯಾರು?
ಎಣ್ಣೆ ಕೂಡ ಕಳ್ತಾರಲ್ಲ.
ಅಯ್ಯೋ, ಕೇಳಿ ಹೇಳ್ತೀನಿ, ಈ ಕಲಿಂಗದಲ್ಲಿ ಹಂಗ್ ಬಂದಿರೋದು. ಹಿಂದೆ ಆಗಿದ್ರೆ ನಿನ್ಗೆ ಯಾವತ್ತ ಹೆಣ್ಣು 7 ವರ್ಷದ ಹುಡುಗಿನೇ ಬೇಕಾದ್ರೆ ಕೊಡೋರು ಅವತ್ತು.
7 ವರ್ಷದ ಹುಡುಗಿದೆಯಾ?
ಈ ವರ್ಷ ನೀನ್ 25 30 ಆಗಿದ್ರು ನಿನ್ಗೆ ಹೆಣ್ ಕೊಡಕ್ಕೆ ಇಷ್ಟ ಪಡ್ತಾ ಇಲ್ಲ.
ಹೆಣ್ ಕೊಡಕ್ಕೆ ಆಯ್ತಾ ಇಲ್ಲ.
ಅವ್ಳಿಗೆ ವಯಸ್ಸಾಗಿದ್ರು ನೀನ್ ಅದಕ್ಕೆ ಸೆಲೆಕ್ಟ್ ಮಾಡ್ಬೇಕ ಹಂಗಾಗದ್ ಈಗ. ಯಾಕೆಂದ ಒಂದ್ ಮಧ್ಯದಲ್ಲಿ ಬರ್ಲಾಗಿ ಈಗ ನಮ್ಮ ಅಜ್ಜಿ ಹಿಂಗ್ ಅಂತಾಳೆ ಅಂತ ನಾನ್ ಹೇಳೋದ್ ಕೇಳು.
ಇಲ್ಲ ಇಲ್ಲ ಕಣ್ ಹೇಳು, ಇಲ್ಲ ಕಣ್ ಹೇಳು.
ಈಗ ನಿನ್ಗೆ ಕೊಡಲ್ಲ ಅನ್ನೋದಿಲ್ಲ, ಕೊಡೋಕ್ ಮನ್ಸೈತೆ. ಆದ್ರೆ ಅಲ್ಲೊಂದ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಏನು ಅಂದ, ಈಗ ಏನ್ ಯಾಲಿ, ಇವಾಗ ಒಂದು ದೇವ್ರ ಪೂಜೆ ಬೇಕು ಅಂದ್ರು ನಿನ್ಗೂ ಕಷ್ಟ ಎಷ್ಟೋ ಅದೇ.
ಹಾ. ಹೌದು.
ಅಲ್ವಾ?
ಹೌದು.
ಅದಕ್ಕೆ ಹೂ ತರ್ಲಿಲ್ಲ ಅಂತಿದ್ದೆ, ಅದಕ್ಕೆ ಅದು ಕಡಿ ತಂದಿಲ್ಲ ನಾನು. ಇನ್ನು ಕರ್ಪೂರ ತಂದೆ ದೇವಸ್ಥಾನಕ್ಕೆ ಪೂಜೆ ಮಾಡ್ಬಿಡು ಅಂತ ನಿಂತ್ಕೋಕೆ ನನ್ ಕೈಲಾಗಲ್ಲ.
ಆಗಲ್ಲ.
ಎಲ್ಲ ಸೆಟ್ ಬಂದು ಅವಕ್ಕೆಲ್ಲ ತಂದು ಪಂದು ಎಲ್ಲ ಮಾಡ್ಕೊಂಡು ಹೂವು ಪ್ರತಿಯೊಂದು ನೀನ್ ತಂದು ಇಟ್ಕೊಂಡು ಆಮೇಲೆ ನೀನ್ ಬಲ್ಗಾಲ್ ಮುನ್ನಾಗ ಹೋಗ್ಬೇಕು. ಅಲ್ವಾ?
ಹೌದು.
ಈಗ ನಾನ್ ಇಂಥ ಎಣ್ಣೆ ಒಪ್ಕೋಬೇಕು ಅಂತ ನೀನ್ ಹೋಯ್ತೀಯ ಅಂತದ ಅವ್ರು ಸಬ್ಜೆಕ್ಟ್ ಕೊಡಲ್ಲ ನಮ್ಗೆ.
ಕೊಡಕ್ಕಲ್ಲ.
ಕೊಡಲ್ಲ. ಆಗ ಅವ್ರದೇ ಒಂದ್ ತಲೆ ಆಗೋಯ್ತದಲ್ಲ.
ಹ್ಮ್ ಹ್ಮ್
ಯಾವಾಗ ಇದು ಒಯ್ದು ಗಂಡು, ಆಗ ಅವರು ನಮ್ ಕೈ ದುಡ್ಡಿನಲ್ಲೇ ನಾವೇ ಮಾಡ್ಕೊಬಿಡು ಮಾಡ್ಬೇಕು ಅಂತ ಬರ್ತಾರೆ.
ಬರ್ತಾರೆ.
ಈಗ ನೀನ್ ಎಷ್ಟೇ ಚೆನ್ನಾಗಿರು, ನೀನ್ ಏನೇ ಮಾಡಿರು, ಈಗ ನಮ್ಮಲ್ಲಿ ದುಡ್ಡು ತಗೊಂಡೋಗಿ ಅವ್ರು ಮಾಡಿ ಬರುವಂಗ್ ಮಾಡ್ಕೊತಾರೆ.
ಬರಂಗ್ ಮಾಡ್ಕೊತಾರೆ. ಹ್ಮ್ ಹ್ಮ್ ಬಂದದೆ.
ಈಗ ಅಂತೆ ಕಾಲ ಬಂದದೆ. ಆವತ್ತು 7 ವರ್ಷ ಮದ್ವೆಯಲ್ಲಿ ನಾವ್ ಮಾಡ್ಕೊಡ್ತೀವಿ ಅಂತಿದ್ರು.
ಒಬ್ಬೊಬ್ರು ಮೂರ್ ಮೂರು ಎರಡ್ ಎರಡ್ ಆಗವ್ರೆ.
ಈಗಿನ ಕಾಲದಲ್ಲಿ 30, 35ರಲ್ಲಿ ಮದ್ವೆ ನಡೀತದೆ.
ನಡೀತದೆ.
ಆಗ 18 ವರ್ಷಕ್ಕೆ ಆಗೋಯ್ತು, 10 ವರ್ಷಕ್ಕೂ ಆಗೋಯ್ತು ಅಂತ ಇದ್ರು ಆಗ.
ಹಾ ಹಾ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತಾರೆ.
ಈಗ ತಕೋಕ ಪಟ್ಟಿ ಸನ್ಗೆ ಅಂತ. ಅದಕ್ಕಾಗಿ ಈಗ ನೀನು ತಿಳಿದಿ ನೋಡ್ಬೇಕಾದ್ರೆ ಈ ಅಜ್ಜಿ ಮಾತು ಸರಿಯಾ, ಇಲ್ಲ ಅಜ್ಜಿ ಮಾತು ತಪ್ಪ ಅನ್ನೋದಿದ್ರೆ ಅದನ್ನ ಹೇಳ್ಬೋದು ನೀನು. ಅದಕ್ಕೇನು ಅಂತದೇನಿಲ್ಲ.
ಹಾ ಹಾ
ನಾವು ಬ್ಯಾರ್ಯಾರಲ್ಲ. ಏನಪ್ಪ ನನ್ ಮೊಮ್ಮಗನ ಹಿಂಗ್ ಹೇಳದ್ನಲ್ಲ ಅಂತ ನಾನು ಅನ್ಕೋಕಾಗಲ್ಲ.
ನೀನ್ ಮಾತಾಡ್ತಾ ಇರೋ ಮಾತುಗಳು ಚಿನ್ನದಂತವು. ಯಾಕೆನೆ ನೀನ್ ಮಾತಾಡ್ತಾ ಇರೋ ಮುತ್ನಂತವು. ಏನಕ್ಕೆ ಅಂತಂದ್ರೆ ಇವತ್ತು ಸಮಾಜದಲ್ಲಿ ಏನ್ ನಡೀತದ ಅದನ್ನ ಮಾತಾಡ್ತಾ ಇದೀನಿ ನೀನು.
ಮತ್ತೆ ಈಗಿನ ಕಲಿಂಗ್ ಕೇಳ್ಬೇಕು. ಈಗ ನೀನು ಒಂದ್ ಕೆಲಸದಲ್ಲೇ ಇರ್ತೀಯ, ಅವ್ರೇನಂತಾರೆ, ನೀನ್ ಯಾವ್ದ್ರ ಇದ್ಯಪ್ಪ, ನೀನ್ ಎಲ್ಲಿದ್ಯಪ್ಪ, ನಿನ್ ಸಂಬಳ ಎಷ್ಟಪ್ಪ, ನೀನ್ ಎಲ್ಲಪ್ಪ ಮಾಡೋದು ಅಂತ ಎಲ್ಲ ಚೆಕಿಂಗ್ ಬರ್ತಾರೆ. ಅದು ನಾಳೆಕ ನಿನಗೆ ಅಯ್ಯೋ ನಾವು 3 ಲಕ್ಷ ಕೊಟ್ಟು ಮಾಡ್ಕೊಂಡ್ರು ಕಾರ್ಯ ಆಗ್ತಿತ್ತು.
ಆಯ್ತಿತ್ತು.
ಇವತ್ತು ಅವ್ರ ಮನೆಗೆ ನಾವು ದುಡ್ಡು ಕೊಟ್ಟು ಹೆಣ್ಣು ಕರ್ಕೊ ಬರುವಂತ ಶಕ್ತಿನೂ ಇಲ್ಲ ಈಗ ಅವ್ರ ಕೈ ದುಡ್ಡು ಕೊಟ್ಟು ನಾವು ಆ ಹೆಣ್ಣ ಕೊಂಡ್ಕೊಂಡು ಆಗ ದಾರಿ ನಿಲ್ಸುವಂತ ಟೈಮ್ ಬಂದದ.
ಇಲ್ವಾ? ಬಂದದೆ.
ಈಗ ಈಗ ಹೆಣ್ಣಿಂದ.
ಹೆಣ್ಣಿಂದ.
ಇನ್ನೇನು ಅಲ್ಲ, ನೀನು ಕೆಲ್ಸಕ್ಕೆ ಹೋಗವ್ನೆ ಅವ್ನ್ ದುಡ್ಡು ತರ್ಲಿಲ್ಲ ಅಂತಲ್ಲ. ಈಗ ನಿನ್ ಮನೆ ದುಡ್ಡು ಕೊಟ್ಟು ಆ ಹೆಣ್ಣು ಮಾಡ್ಕೋಬೇಕು ನಿನ್ಗೆ ಸುತ್ತ.
ಮಾಡ್ಕೋಬೇಕು.
ನಾವು ಹೋಗ ಅದಕ್ ಬಿದ್ದಾಗ ನಾವಂತೀವಿ ಒಳಗೆ, ಅಯ್ಯೋ ನನ್ ಮೊಮ್ಮಗ ಓದಿ ನಾವೇನೇನೋ ಮಾಡಿ ಯಾರನ್ನ ಹಿಡ್ದಿ ಒಂದ ಎಂತದ ಒಂದ್ ಕಸ ಗುಡ್ಸೋದ್ ಬಂತು.
ಗೊತ್ತು.
ಅದ್ ಮಾಡಿ ನಾವ್ ಏನೋ ಒಂದ್ ಹೆಣ್ಣು ಸರಿಯಾಗಿರೋದ್ ಕಟ್ಟುಮ ಅಂದ್ರೆ ಹೆಣ್ಣು ಮೀರ್ಸ್ ನಡೀತದೆ. ಗಂಡೀಗ ನಮ್ಗೆ ಅದ್ ಸರಿ ಇಲ್ಲ ಅಂದ್ಬಿಟ್ರೆ ನಮ್ಗ್ ಬೆಲೆ ಎಲ್ಲಿ ಸಿಕ್ತು ನಮ್ಗೆ ಅಂತ ನಮ್ಮ ಅಳ್ತೆ.
ಹ್ಮ್ ಹ್ಮ್
ನೀನ್ ನಮ್ಗೇನು ಇಲ್ದಾರ ಹಂಗಳತೆ.
ಹಂಗೆ ಅಂತೆ.
ನಾವೇನಂತ ಹೇಳಿ ಗೊತ್ತಾ, ನಾನ್ ಚುಂಚನಗಿರಿಯ ಪಲ್ಯವನ್ನ ನಾನು ಇನ್ನೊಬ್ಬರ ಮಾತೆಲ್ಲ ಕೇಳಿ ಹೇಳಲಿಲ್ಲ. ನಾನ್ ಏನ್ ಮಾಡ್ದೆ ಗೊತ್ತಾ, ಈಗ ಸುತ್ತ ಬಂದ್ರು ಸಿಕ್ಕುದು ಯಾವ್ದಿದ್ದದ ಅವ್ರ ಗುಣ.
ಹೌದು.
ಅದ ನಾನು ತುಂಡ ದಪ್ಪ ಸಣ್ಣ ಅಂತ ನೋಡಿ ಬರೆಯುವಂಥದ್ದಿಲ್ಲ ಇಲ್ಲಿ. ಅದೇ ನಾವು ಬರ್ದಾಟವೆ ಬರೀಕೆ ಅದ್ ಯಾರೋ ಅವ್ರು ಸಾಕವ್ರೆ, ನಾವೊಂದ್ ಸಾಕಿವಿಲ್ಲೇನು.
ಇಲ್ಲ.
ಅದಕ್ಕೆ ಮೇಟನ್ ಆದ್ರೆ ಆಗ್ಬೋದು. ಈಗ ಈಗ ಬಂದಿರೋ ಕಾರ್ಯ ಹಾಕೋರಪ್ಪ, ತಿರ್ಗ ನಾವು ಸುತ್ತುವಂಥದ್ದಿಲ್ವಲ್ಲೋ, ಅದ್ನೇ ಮಾಡ್ಕಪ್ಪ. ಈಗ ನಮ್ಗೆ ಹೆಸರು ಕೂಡ ಚೆನ್ನಾಗ್ ಬಂದದೆ.
ಬಂದದೆ.
ಈಗ ಅವಳು ಕೊಟ್ಟತ್ರ ನೀನ್ ದೊಡ್ಡನಾಗೋಕ್ಕೂ ಆಗೋದಿಲ್ಲ.
ಆಗಲ್ಲ.
ಅಲ್ಲ, ಅವಳು ಬಂದು ನಮ್ಮನೇಲಿ ಬಿಲ್ಡಿಂಗ್ ಮಾಡ್ತಾಳೆ ಅಂತ ನಾನು ಹೇಳ್ನಾರೆ. ಅವಳು ಬಂದಿರೋಳು ಕಸನ ಗುಡ್ಸುದಿಲ್ಲ ಮನೇಲಿ.
ಗುಡ್ಸೋದಿಲ್ಲ.
ಅದಕ್ಕೊಂದ್ ಏನ್ ಹೇಳೋಣ ಅವ್ಳಿಗೆ? ಏನೋ ನಾವು ಕಟ್ಬಿಟ್ಟು ಅನ್ನೋದೊಂದ್ ದೊಡ್ಡದಾಗಿ ನಾವ್ ಕಟ್ಟಿದ್ವಲ್ಲ ನಿನ್ಗೆ, ನೀನ್ ಬಾಳ್ಕೊಂಡು ಹೋಗಪ್ಪ ಈ ಮೇಲೆ ಅಂತ ನಿನ್ ಕೈ ಕೊಟ್ಬಿಟ್ಟಿವಿ ಅವಳ.
ಏನು ಅಷ್ಟೇ. ನಿನ್ ಕೆಲ್ಸ
ಈಗ ಅವಳು ಮಾಡಾಳ ಬಿಟ್ಟಾಳ, ನಿನ್ಗೆ ಇಟ್ನೆ ಕೊಟ್ಟಾಳ ನೀರ್ನೆ ಕೊಡುದಿಲ್ಲ, ಅದ್ ನನ್ಗೆ ಗೊತ್ತಿಲ್ಲ.
ನಿನ್ ಕೆಲ್ಸ ಗೊತ್ತಿಲ್ಲ.
ಒಟ್ನಲ್ಲಿ ಇವತ್ತು ಅವನ ಕೈಗ ಕಂಕಳ ಕಟ್ಟಿದ್ರು ಮಾಡಿದ್ರು, ಅವಳು ಏನ್ ಬದುಕ್ಸಾಳೋ ಕೆಡ್ಸಾಳೋ ಆ ದೇವ್ರ ಇಚ್ಛೆ. ಈಗ ಅವಳಿಗೆ ಒಂದ್ ಹೆಣ್ಣು ತರುಕೆ ನಾವು ನಿಂದಂಡಕ್ಕೆ ಫಲ ಮಾಡ್ದಿ 100 ಸತಿ ಅವ್ರ ಮನೆ ಸೊಸಳು ಸೌದ ತಿರ್ಗ್ಬೇಕಾಗದೆ. ಅಂತ ಗಂಡ್ ಮಕ್ಳು ಎತ್ತಿರೋದು ಈ ಕಷ್ಟ.
ಈ ಕಷ್ಟ ಆಗತ್ತೆ.
ಹೆಣ್ಣಿರೋಳು ಅಮ್ಮ ನಾನ್ ಆಗೋದೇ ಇಲ್ಲ ಅಂದ್ಬಿಡ್ತೀನಿ ಬಿಡು, ಅವ್ರ ಕೈಯಿಂದ ಕೊಡಿಸ್ತೀನಿ ಅಂತ ಅವಳು ಅಂತಾಳ ಒಳಗೆ. ನಾವು ಹೋದ್ಮ್ಯಾಕ ಆಚೆಗೆ.
ಒಟ್ಟಾರೆ ಈಗಿನ ಸಮಾಜಕ್ಕೂ ನೀನು ಚಿಕ್ಕ ವಯಸ್ಸಲ್ಲಿ ಇದ್ದ ಸಮಾಜಕ್ಕೆ ಏನು ವ್ಯತ್ಯಾಸ?
ಯಾವ್ದು ಏ ನಮ್ಮದಲ್ಲಿ ದೇವ್ರ ಇದ್ದಂಗ ಹೊಂಟೆ ಇತ್ತು.
ವ್ಯತ್ಯಾಸ ಏನಿದಾವು? ದೇವರಿದ್ದಂಗೆ. ಇವಾಗೆಲ್ಲ ದುಡ್ಡು ದುನಿಯಾ.
ಈಗ ನಾವು ಇವ್ನ್ಗೆ ಎರಡ್ ನೀಡ್ತೇನೆ ಹಂಗಾಗಿದ್ರೆ ಇವ್ನ್ಗೆ ಯಾಕಪ್ಪ ಹೆಣ್ ಕೊಡುಮ ಅಂತ ಅನ್ಬೋದಾಗಿತ್ತು ನಾವ್ ಅವತ್ತು. ಈ ತರ ಬುದ್ಧಿ ನಾನ್ ಹೇಳ್ತಿದ್ದೆ ಆಗ. ನಾನ್ ಆಗ್ಲೂ ಹೇಳಿವ್ನಿ ನೋಡು, ಸತ್ರೆ ಸೌತಿ ಕಟ್ಟುವಂತೆ ಇದ್ರೆ ಬಲ ಮಕ್ಕಳ ಕಾಟ ಅಂತ, ನಾನ್ ಅರ್ಗಿಶ್ ಆಗಲ್ಲ ಅಂತ ಹೇಳಿ ನಾನ್ ಹೊಂಟಾಗಿದ್ದೆ ಆಲೆ. ಅದೇನಾಯ್ತು ಅಂದ್ರೆ ಯಾರೋ ನಿನ್ನಂಗ್ ಬಂದ್ಬಿಟ್ರಲ್ಲ ತುಂಡು ಹುಡುಗ್ರು ನಮ್ ಕಡೆಯವು, ಅವ್ರ ಏನಂದ್ರು ನಮ್ ದೊಡ್ಡಪ್ಪ ಚಿಕ್ಕಪ್ಪನ್ ಮಕ್ಳು, ಇವತ್ತಂಗಂತೆ ನಾವ್ ಮೂರ್ ಜನ ಮಾಡುವಾಗ ನಮಗೂ ಕಷ್ಟ ಅದ ಕಣವ, ಏನೋ ಒಂದು ಹಿರಿಯರ್ ಮಾತ್ ಕೇಳಿದ್ರೆ ಮುಂದೆ ಏನಾದದೋ ಗೊತ್ತಿಲ್ಲ, ನೀವ್ ಮಾಡ್ಕೋಬೇಕನಕ್ಕ ಅಂತ ಬಂದ್ರು. ಅವತ್ತು ನಾವೇನೋ ಒಂದೊತ್ತಿಗೆ ಏನೋ ನಮ್ ಮನೆ ಉದ್ಧಾರ ಆಯ್ತು ಅಷ್ಟೇ.
ಅಷ್ಟೇ.
ನಮಗ್ ಬಂದಿರೋ ಕಷ್ಟ ದೇವ್ರ್ ಬಿಡಿಸ್ಬೇಕಷ್ಟೇ, ಇನ್ನೇನಪ್ಪ ಮಾಡೋದು?
ಇನ್ನೇನು ಮಾಡಕ್ಕಾಗಲ್ಲ.
ನಾವ್ ಅಂತದ್ಕೆಲ್ಲ ತಲೆ ಬಾಗ್ದು ಆ ಮಗನ್ಗೂ ಜೋಗಿ ಬಿಡಿಸ್ತು, ಇವನ್ಗೂ ಮದ್ವೆ ಮಾಡ್ದು, ಎರಡ್ ಗಂಡ ಅದು.
ಎರಡ್ ಗಂಡ ಅದು.
ಆಮೇಲೆ ಅವ್ನಿಗೆ ಬೇಡ ಅಂತಿದ್ದವನ್ಗೆ ಅವನಿಗೆ ಮಾಡ್ದು. ಮೊದ್ಲೇ ಮಗಳು ಹುಟ್ಟಿದ್ಲು, ಹಿಂದೆ ಗಂಡು ಹುಟ್ಟಿತು, ಅವ್ರದ್ದಾಯ್ತು ಒಂದು ಎಲ್ಲ ಒಂದ್ ಡ್ಯೂಟಿಗೆ ಅವ್ನು ಹೋದ.
ಗಂಡು ಹೊಡ್ತು. ಆಯ್ತು.
ಆಮೇಲೆ ಇನ್ನೊಬ್ಬ ಮಗಳಿಗೆ ಕೊನೆ ಒಳಗೆ ಕೊನೆಲೆ ಮದ್ವೆ ಮಾಡ್ಬಿಟ್ಟು.
ಮೊದ್ಲೇ ಮಾಡಿದ್ರಿ.
ಯಾಕೆ ಅಂತ ನಾಳಕ್ಕೆ ನೀನ್ ಹಂಗ್ ಮಾಡ್ಬೇಡ ಕಣಮ್ಮ, ಮೊದ್ಲು ತಂಗಿದ್ನೆ ಮಾಡ್ಬಿಟ್ಟು ಆಮೇಲೆ ನಾವು ಅವಳ ಆದ್ಮ್ಯಾಕೆ ನಾವ್ ಒಂದ್ ಎರಡ್ ಮಕ್ಳು ಆದ್ಮ್ಯಾಕ ಅವ್ರ ಮದ್ವೆ ಆದ್ರು.
ಮದ್ವೆ ಆದ್ರು.
ಅವಳಿಗ್ ಮಾಡಿ ಈಗ 18 ವರ್ಷ 20 ವರ್ಷ ಆಯ್ತಾ.
ಈಗ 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 ಒಂಥರ ರಿಟೈರ್ಮೆಂಟ್ ಅಲ್ಲಿ ಇದ್ದಿ, ನಿಮ್ದು ಈಗ ಆರಾಮಾಗಿ ಮನೆ ತಾವ್ ಕುತ್ಕೊಂಡಿದ್ದಿ.
ಈಗ ಅಟ್ಟಿಲ್ ಕೂತೀವ್ನಿ.
ಕೂತ್ಕೊಂಡಿದ್ದಿ.
ಆವತ್ತು ನಮಗ ಕುಂತ್ಕೊಳಕ್ಕೂ ಇಲ್ಲ, ಹಗಲು ಅನ್ನಕ್ಕಿಲ್ಲ, ರಾತ್ರಿ ಅನ್ನಕ್ಕಿಲ್ಲ. ಅದ್ ಮಾಡಿದ್ದು. ಇವತ್ತೇನೋ ಅದೇನೋ ಉಂಡವೋ ಉಣದಿಲ್ಲ, ಒಟ್ನಲ್ಲಿ ನಮ್ಮ ಮನೇಲಿ ಕೂತೀವಿ ಈಗ ಅಷ್ಟೇ ಕಣಪ್ಪ. ಇಷ್ಟೇ ನ್ಯಾಯ ಇರುದು.
ಇಷ್ಟೇ.
ಅದ್ರಲ್ಲಿ ನೀನಿ ಮೇಲೆ ನಿನಗೇನು ಅಂದ, ನಮ್ಗೊಂದು ದಾರಿ.
ದಾರಿ.
ಈಗ ಉಣ್ಲಿ ನೀನು ಉಂಡಿಯೋ ಉಣದಿಲ್ಲ ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಚೆನ್ನಾಗಿರುತ್ತವ ಎಲ್ಲೋ ಒಂದ್ ತೋರ್ತೀವಿ ಆದಿಲಿ.
ಹೌದು.
ಆ ವಾದಿಗ ನೀನು ನಮ್ಗೆ ಸಬ್ಜೆಕ್ಟ್ ಆದ್ರೆ ಹೆಣ್ಗು ನಮ್ಗೂ ಮಾಡ್ಕೋಬೇಕು. ನಮಗೂ ಯಾರು ನಮ್ಮಂತವ್ರು ಒಂದ್ ಲೋಟ ನೀರ್ ಕೊಡ್ಬೋದು.
ಕೊಡ್ಬೋದು.
ಅದರ ನೀನು ಹಂಗೆ ಹೋಯ್ತೀರಿ ಕಣವ ಅಂದ್ರೆ ನೀನು ಹೋಗ್ಬೇಕು. ಅಷ್ಟೇ ನ್ಯಾಯ, ಇನ್ನೇನಿದ್ದದಪ್ಪ.
ತುಂಬು ಹೃದಯದ ಧನ್ಯವಾದಗಳು ಅಜ್ಜಿ. ನಮ್ಗೆ ಇಷ್ಟೋ ಗಂಟೆ ಕುತ್ಕೊಂಡು 9 ಗಂಟೆ 10 ಗಂಟೆ ರಾತ್ರಿ ಆಗದೆ.
ಆಲಿ ಬಿಡು, ಆಲಿ ಬಿಡು, ದಿನ ಬರಲ್ಲ.
ಮೊಮ್ಮಗ ಬಂದವನೇ ಅಂತ ಇಷ್ಟು ಟೈಮ್ ಕೊಟ್ಟು ನನ್ನ ಜೊತೆ ಮಾತಾಡ್ದಲ್ಲ, ನಿಜಕ್ಕೂ ಸಂತೋಷ ಆಯ್ತು. ನಿಂಗೂ ಒಳ್ಳೇದಾಗ್ಲಿ, ಇನ್ನೊಂದು 100 ವರ್ಷ ಬದುಕು. ನಂದು ಮದ್ವೆ ನೋಡು, ನನ್ ಮೊಮ್ಮಗನ್ ನೋಡು, ನನ್ ಮಗನ್ ನೋಡು.
ಅಯ್ಯೋ, ಅಷ್ಟಿನ ಗಂಟೆ ಇದ್ದಾವ ಮಗ ದಿನ. ಏನ ನಿನ್ಗ ನೋಡ್ಬೋದೇನೋ ಇದ್ರೆ, ಏನೋ ನಮ್ಗ ಒಳ್ಳೇದಾಗಿ ಮುಂದಾಗಿ ನಮ್ಗೂ ದೇವ್ರು ಶಾಂತಿ ಕೊಟ್ಟಿ ಹಿಂಗೆಲ್ಲ ಅಂತಿದ್ದು ಆಯ್ತು ಕಣ, ದಿನೊಂದ್ ಒಂದ ಅನ್ಸ್ಬೋದೇನೋ.
ಅನ್ಸ್ಬೋದು.
ಆದ್ರೆ ಅದ್ರೊಳಗೆ ನಮ್ಗೆ ಅಷ್ಟಿನ ಗಂಟೆ ದೇವ್ರು ಮಡಗಿದ್ರೆ ಎಲ್ಲ ಒಳ್ಳೇದಾಗಿ ಕಣ.
ಮಡಗ್ತಾನೆ ಮಡಗ್ತಾನೆ ಬಿಡಜ್ಜಿ. Thank you, ಧನ್ಯವಾದಗಳು.